ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ಬನ್ನಿ, ಎಲ್ಲರಿಗೂ ಶುಭೋದಯ. ಇವತ್ತಿನ ಡೇ ಹೆಂಗೆ ಹೋಗುತ್ತೆ? ಶುಕ್ರವಾರ ಲಾಗ್ ನೋಡಿ. ಇವತ್ತು ಬಟ್ಟೆ ಪೂಜೆ ಮಾಡೋದೈತೆ ಸ್ನೇಹಿತರೆ. ಹಿಂಗಾಗಿ ಪಟ ಪಟ ಕೆಲಸ ಮಾಡ್ಕೋಬೇಕು. ಟೈಮ್ ಏಳುವರೆ ಆಗೈತೆ. ಫ್ಯಾನ್ ಹಚ್ಚಿ ಮುಕ್ಕೊಂಬಿಟ್ಟು ಅಂದ್ರೆ ಫ್ಯಾನಿಗಳಿಗೆ ಎಚ್ಚರ ನೋಡಿ. ಹಿಂಗಾಗಿ ಏಳುವರೆ ಆಗೈತೆ, ಎಚ್ಚರನೇ ಇಲ್ಲ ಇವತ್ತು. ಬನ್ನಿ, ಮನೆ ಎಲ್ಲ ತೊಳ್ಕೊಬೇಕು ಎಲ್ಲ. ಇವತ್ತಿನ ವಿಡಿಯೋ ನಿಮಗೂ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಸ್ನೇಹಿತರೆ, ಮತ್ತು ಇವತ್ತು ಬಟ್ಟೆ ಪೂಜೆ ಮಾಡೋದೇನು, ಬಟ್ಟೆ ವ್ಯಾಪಾರದ ಬಗ್ಗೆ ಪೂಜೆ ಮಾಡ್ತೀವಲ್ಲ, ಅದನ್ನೇನು ತೋರಿಸಲ್ಲ. ಮೊನ್ನೆ ವಾರದ ಎಲ್ಲ ತೋರ್ಸೀನಿ. ಹೋಗಿ ಒಂದು ವಾರ ವಿಡಿಯೋ ಚೆಕ್ ಮಾಡಿ. ಈ ಸುಕ್ ಇವತ್ತು ಶುಕ್ರವಾರ ಎಂಟು ದಿನ ಆಯ್ತು ನೋಡಿ ವಿಡಿಯೋ ಹಾಕಿ. ಶೆ ಚೆಕ್ ಮಾಡಿ, ಒಂದು ವಾರ ಚೆಕ್ ಮಾಡಿ. ಶನಿವಾರ ಹಾಕೀನಿ. ನಿಮಗೂ ಕೂಡ ವಿಡಿಯೋ ಗೊತ್ತಾಗುತ್ತೆ ಯಾವ ಥರ ಪೂಜೆ ಮಾಡಿ, ಯಾವ ಥರ ಇಲ್ಲ ಅಂತ. ಇವತ್ತೇನು ಪೂಜೆ ಮಾಡಲ್ಲ ಸ್ನೇಹಿತರೆ. ಬನ್ನಿ, ಎಲ್ಲ ಬಟ್ ಬಟ್ಟೆ ಅಲ್ಲಿದಲ್ಲೇ ಮಡ್ಚು ಬಿದ್ದವು, ಬಾಂಡೆ, ನಮ್ಮ ಮನೆ ಅಂಗಳ ಅಂಗಳ ಕಸ ಹೊಡಿ ಎಲ್ಲ ಮಾಡ್ಕೊಂಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ, ಅದೇ ಒಂದು ದೊಡ್ಡ ಹೆಲ್ಪ್ ಮಾಡ್ದಂಗೆ ಆತು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಅಂಗಳ ಕಸ ಗುಡಿಸಿ ರಂಗೋಲಿ ಹಾಕೊಂಡು ಒಳಗೆ ಬಂದೆ. ಏಳದ ಲೇಟ್ ಆಯ್ತಲ್ರಿ, ಬಿಸಿಲು ಬಿದ್ದೈತೆ ನೋಡಿ. ಇವಾಗ ಎಂಟು ಹಾಕ್ ಬಂದೈತೆ ರೀ. ಅಡುಗೆ ಮನೆ ಕಸ ಹುಡುಗೀನಿ, ದೇವ್ರ ಮನೆ ಅಡುಗೆ ಮನೆ ಕಸ ಹೊಡ್ಕೊಂಡು ಶುಕ್ರವಾರ ಅಂಗಳ ಊಟ ಮುಗ್ಸೀನಿ ರೀ. ನೇ ಕಸ ಹೊಡಬೇಕಿದು ಲೇಟ್ ಆಗ್ಯದ. ಹಣೆ ಬಾರ್ ನೋಡಿ, ಟೈಮ್ ಭಾಳ ಆಗಿತ್ತು ಹೇಳಕ್ಕೆ. ಶ್ರಾವಣಿ ಎದ್ದು ನಿಂತಾಳ. ನಾನು ನೋಡಿ ಒಲೆ ಗೋಡೆ ಎಲ್ಲ ಒಲೆ ತೊಳ್ಕೊಂಡು ನೀರು ಒಲೆ ಹಚ್ಚೀನಿ. ನೀರಿನ ಮ್ಯಾಗ ಮುಚ್ಚ ಒಂದು ಚಿನ್ನು ಒಂದು ಸುಳ್ಳೆಕಾಳು ಹುರಿದು ನೋಡಿ ಸ್ನೇಹಿತರೆ, ಕಾಣ್ತಿರ್ಬೇಕಿಲ್ಲೇ. ಹುಳ್ಳಿಕಾಳು ಹುರಿತೀನಿ ಪಲ್ಯಕ್ಕೆ. ರೊಟ್ಟಿ ಮಾಡಲ್ರಿ ಇವತ್ತು, ಲಟ್ಟಿಸ್ತೀನಿ ರೀ. ಗೋಧಿ ಅಡುಗೆ ಉಂಡು ಉಂಡು ಬ್ಯಾಸರ ಆಗೈತೆ. ಚಪಾತಿ ಗೋಧಿ ಹಿಟ್ಟು ರೀ, ಹಿಂಗಾಗಿ ರೊಟ್ಟಿ ಲಟ್ಟಿಸ್ತೀನಿ ನೋಡಿ ಹುಳ್ಳಿಕಾಳು ಪಲ್ಯ ಮಾಡಿ. ಶ್ರಾವಣಿ, ಇದ್ರ ಮ್ಯಾಗ ಮುಚ್ಚ ಒಂದು ನೀರಿನ ಮ್ಯಾಗ ನೀರು ಯಾವಾಗ ಕಾಯ್ಬೇಕು ನೋಡಿ. ನೀರು ಕಾಯಕತ್ತಾವು. ಹಾಂ ನೋಡಿ, ಇನ್ನು ಬಾಂಡೆ ಅದಾವು, ನೀರು ತುಂಬಾಕತ್ತೀವಿ. ನೀರು ಬಂದು ಅಂದ್ರೆ ಯಾವುದೇ ಕೆಲಸನ ಆಗಲ್ಲ ನೋಡಿ. ಎಲ್ಲದಲ್ಲೇ ಇಲ್ಲದಲ್ಲೇ ಎಲ್ಲ ಒಟ್ಟು ಇಟ್ಕೊಂಡು ಆಗಿಬಿಡುತ್ತೆ. ಬನ್ನಿ, ಇವಾಗ ಹುಳ್ಳಿಕಾಳು ಕುದಿಯಾಕಿಟ್ಟು ಪಡ್ಸಾಲಿ ಕಸ ಹುಡ್ಕೊಂಡು ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹುಳ್ಳಿಕಾಳು ಪಲ್ಯ ರೊಟ್ಟಿ ಆಗಬೇಕು, ಬಾಂಡೆ ಆಮೇಲೆ ತಿಕ್ಕೋತೀನಿ ರೀ. ನೀರು ತುಂಬಿಡ್ಲಾಕ ಕಸ ಹುಡುಗಿ ಹುಳ್ಳಿಕಾಳು ಕುದಿರ್ತಾವೆ. ಇಲ್ಲಿಕ ಪಲ್ಯ ಮಾಡಿ ರೊಟ್ಟಿ ಎಲ್ಲ ಮಾಡ್ತೀನಿ ರೀ. ನೀರು ಕಾಯ್ತಾವೆ, ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಟೈಮ್ ಒಂದು ಹತ್ತು ಗಂಟೆ ಆಗೈತೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ಒಂಬತ್ತುವರೆ ಶ್ರಾವಣಿ ಒಂದು ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂದ್ರೆ ಒಂಬತ್ತುವರೆಗೆ ಮಾಡ್ಬೇಕಂತ ಮಾಡಿದ್ದೆ. ಬಟ್ಟೆ ಗಿರಾಕಿ ಬಂದು ಹಿಂಗಾಗಿ ಬಟ್ಟೆ ಕೊಟ್ಟೆ. ಮೂರು ಪತ್ಲ ತೊಂದ್ರೆ ನೋಡಿ ಸ್ನೇಹಿತರೆ, ಇಂಥವು ಮೂ ಇಂಥವು ಎರಡು ಮಿಂಚಿನ ನೀಲಿದೊಂದು ಮೂರು ಪತ್ಲ ತೊಂದ್ರೆ ಹಾಕಿಟ್ಟು ಹೋಗ್ಯಾರ ಹಾಕಿ ಇಟ್ಟು ಹೋಗ್ಯಾರ. ಮೊನ್ನೆ ಪಿಕೋ ಹಾಕವ ಅಂತಂದರು. ಇವಾಗ ಆಗಲ್ಲ ಆಂಟಿ, ನಾನು ಪಿಕೋ ಹಾಕೋದು ಯಾಕೆ, ಶುಕ್ರವಾರ ಪೂಜೆ ಮಾಡಬೇಕು, ಪಿಕೋ ಹಾಕೋದು ಆಗಲ್ಲ ಆಂಟಿ, ಲೇಟ್ ಆಗುತ್ತೆ ಅಂತಂದೆ. ಅವರು ಹುಬ್ಳಿಗೆ ಹೊಂಟಾರ. ಹಿಂಗಾಗಿ ನನ್ನ ಆದ್ರೆ ಆಯ್ತು ಬಿಡವ್ವ ಅಂತೇಳಿ ಅಂದರು. ಹುಬ್ಳ್ಯಾಗ ಹಾಕಿಸ್ಬಿಡು ಆಂಟಿ, ನನಗೆ ಇವಾಗ ಆಗಲ್ಲ ಅಂತ ಹೇಳ್ಬಿಟ್ನಿ ಸ್ನೇಹಿತರೆ. ಈಗ ಮತ್ತು ಅದು ಉದ್ರಿ ನೋಡಿ ಹಚ್ಚೀನ್ರಿ ಲೆಕ್ಕ ಬೇಕಾರೆ ಅದು ಉದ್ರಿ ರೀ. ಇವು ಕೊಟ್ಟು ಹೋಗಂಟಿ, ಹತ್ತು ರೂಪಾಯಾರ ಕೊಡು ಆಂಟಿ, ವ್ಯಾಪಾರ ಫಸ್ಟ್ ಬಾಳಿನಿಂದ ಅಂದೆ. ಇಲ್ಲ ಅಷ್ಟು ಒಮ್ಮೆ ಕೊಡ್ತೀನಿ ತಗೋ, ನನಗೆ ಈಗಿಲ್ಲ ಅಂತಂದರು. ಕೊಡ್ತಾರೆ ಅವ್ರು ಹಂಗೆ ಬಂದಾಗ ಒಮ್ಮೆ ರೊಕ್ಕ ಇದ್ದವ್ರು ಕೊಟ್ಟೇ ಕೊಡ್ತಿದ್ರು. ಮತ್ತು ಗುಣ ಪರೀಕ್ಷೆ ಮಾಡ್ದಂಗೆ ಏನೂ ಮಾಡೋಕ್ಕಾಗಲ್ಲ. ಗಿರಾಕಿ ಉಳ್ಸ್ಕೋಬೇಕಂದ್ರೆ ಕೊಡಲೇಬೇಕು ಸ್ನೇಹಿತರೆ. ಬನ್ನಿ ಮತ್ತು ಜಳಕ ಮಾಡಿ ಪೂಜೆ ಮಾಡಿ ವ್ಲಾಗ್ ಕಂಟಿನ್ಯೂ ಆಗಿ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಶ್ರವಣ್ ಕುಮಾರ ಸ್ಕೂಲಿಗೆ ಹೋಗಂದ್ರೆ ಒಲ್ಲೆ ಅಂತ ಹೆಂಗೆ ಕುಂತ ನೋಡಿ ಸ್ನೇಹಿತರೆ. ಶ್ರವಣ ನೋಡು, ಇಲ್ಲ ಬಾಂಡೆನೆಲ್ಲ ತಿಕ್ಕೊಂಬಂದೀನಿ ರೀ. ಬಟ್ಟೆ ಒಂದು ಒಗಿಬೇಕು ಜಳಕ ಮಾಡಿ ಅಷ್ಟೇ. ಬಾಂಡೆ ಎಲ್ಲ ಕ್ಲೀನ್ ಆಗೈತಿ. ಹೋಬಾ ಸಾಲಿಗೆ ಹೋಬಾ ಅಪ್ಪಾಜಿ, ಶಾಲಿಗೆ ಹೋಬಾ. ಸರಿ, ಇವು ಫುಲ್ ಬಿಸಿಲಾಗೈತೆ ನೋಡಿ. ಟೈಮು ಹತ್ತುವರೆ ಹನ್ನೊಂದು ಹಾಕಿ ಬಂದಿರ್ಬೇಕು. ಯಾಕಂದ್ರೆ ಬಟ್ಟೆ ಗಿರಾಕಿ ಕೊಟ್ಟ ಲೇಟ್ ಆಯಿತು. ಅವ್ರು ಇಟ್ಟೋಗ್ಯಾರ, ಇನ್ನೂ ಬಂದಿಲ್ಲ. ಶ್ರವಣ್ ಕುಮಾರ್ ನೋಡಿ ಸಾಲಿಗೆ ಹೋಗಂದ್ರೆ ನಾ ಯಾಕಂತ ನೋಡಿ ಸ್ನೇಹಿತರೆ. ಹಾಯ್ ಮಾಡಪ್ಪಾಜಿ.
ತೆಗಿಬೇಕು.
ಟ್ಯಾಕ್ಟ್ರಿ ಬೇಡ, ಹಾಯ್ ಮಾಡು,
ಆ ಬೇಕು.
ಹಾಯ್ ಮಾಡು. ಹ್ಞೂ ಹ್ಞೂ ಬೇಡ. ಬನ್ನಿ ಸ್ನೇಹಿತರೆ, ಚಾರ್ಜಿ ಹಾಕಿನಿ, ಹಿಂಗಾಗಿ ವಯರ್ ಕಂಡಿರ್ಬೇಕು ರೀ. ಚಾರ್ಜ್ ಇಲ್ಲ ಸ್ನೇಹಿತರೆ, ಬರೀ ಕೆಲಸನ ಆಗೈತೆ. ಚಾ ಫೋನ್ ಚಾರ್ಜ್ ಹಾಕಿ ಚಾರ್ಜ್ ಹಾಕೊಂಡ್ಬರ್ತೈತೆ ನಾ ಕೆಲಸ ಮಾಡ್ರಾಗ. ನಾನು ನೆಪಾರಿ ನೋಡಿ, ಯಾಕೆ ಹೇಳೋದು ಲೇಟ್ ಆಗ್ತೀವಿ. ಶುಕ್ರವಾರ ಎಲ್ಲ ಮನೆ ಕೆಲಸ, ಶುಕ್ರವಾರ ಎಲ್ಲರಿಗೆ ಹೆಣ್ಮಕ್ಳಿಗೆ ಮತ್ತು ಜಾಸ್ತಿ ಕೆಲಸನೇ ಇರ್ತಂತಲೇ ಹೇಳ್ಬೋದು. ನಿಮ್ಗೆ ಹೆಂಗೆ ಅನ್ಸುತ್ತೆ? ನನಗೆ ಜಾಸ್ತಿ ಆಗುತ್ತೋ, ನಿಮಗೂ ಕೂಡ ಜಾಸ್ತಿ ಆಗುತ್ತೋ ನಾನು ನನಗೆ ವಿಚಾರ ಬಂದುಬಿಡುತ್ತೆ. ಎಲ್ಲರೂ ಹೆಂಗೆ ಮಾಡ್ತಾರೆ ಕೆಲಸ, ನಂದು ಯಾಕೆ ಲೇಟ್ ಆಗುತ್ತಾ ಅಂತ ಅನ್ಸುತ್ತೆ. ಶುಕ್ರವಾರ ಸ್ವಲ್ಪ ಸ್ಪೆಷಲ್ ವಾರನ ಅಂತಲೇ ಹೇಳ್ಬೋದು, ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ನಾ ರೊಟ್ಟಿ ಮಾಡ್ಕೇರಿ ಮನೆ ತೊಳ್ಕೊಂಡು ನೋಡಿ, ಯಾಕಂದ್ರೆ ಮೊದಲೇ ತೊಳೆದಿಲ್ಲ, ಶ್ರಾವಣಿ ಸ್ಕೂಲ್ಗೆ ಹೋಗ್ತಲ್ಲ, ಲೇಟ್ ಆಯಿತು. ಅಡುಗೆ ಮನೆ ದೇವ್ರ ಮನೆ ರೊಟ್ಟಿ ಮಾಡಿ ತೊಳ್ದೀನಿ ರೀ. ರೊಟ್ಟಿ ಮಾಡಿದ್ರೆ ಲಟ್ಸಿನಿ ಸ್ನೇಹಿತರೆ, ಬಡ್ದಿಲ್ಲ. ಇವತ್ತು ರೊಟ್ಟಿ ಮಾಡಲ್ಲ ನಾವು, ಶುಕ್ರವಾರ ಆಯ್ತಾರ ಎರಡು ವಾರದಾಗ ಎರಡು ದಿನ ರೊಟ್ಟಿ ಮಾಡಿ ನೋಡಿ. ಬನ್ನಿ ಮತ್ತು ಪೂಜೆ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಪೂಜೆನೂ ಆಯಿತು, ಡೊಳ್ಳು ಬರ್ಸಕತ್ತಾರ ನೋಡಿ ಗುಡಿಯಾಗ ಯಾಕೋ. ಬನ್ನಿ, ಎಲ್ಲ ಕೆಲಸ ಮುಗೀತು, ಬಟ್ಟೆನೂ ಒಗ್ದು ಹಾಕಿ ಬಂದ ವಿಡಿಯೋ ಚಾಲು ಮಾಡಿ ನೋಡಿ. ಪೂಜೆ ಮಾಡಿ ಬಟ್ಟೆ ಒಗ್ದು ಹಾಕಿ ಬಂದ ಬ್ಲಾಗ್ ಚಾಲು ಮಾಡಿ ನೋಡಿ ಸ್ನೇಹಿತರೆ. ಏನು ಕಾಪಿರೈಟ್ ಬರುತ್ತೆ ಮಾಡ್ತೆ, ಡೊಳ್ಳು ಬರ್ಸಕತ್ತಾರ ನೋಡಿ. ಎಲ್ಲ ಕ್ಲೀನ್ ಆಗೈತೆ ಮನಿ, ಬಾಂಡೆ ಮೊದಲೇ ತಿಕ್ಕೋಗಿದೆ, ಬಟ್ಟೆ ಒಂದು ಒಗದ್ಬಿಟ್ಟು ನೋಡಿ. ಗುಡಿಯಾಗ ಯಾಕೋ ಡೊಳ್ಳು ಬರ್ಸಕತ್ತಾರ. ಇವಾಗ ಹನ್ನೆರಡು ಗಂಟೆ ಯಾಕೆ ಬಂದೈತ್ರಿ, ಬಿಸಿಲು ಹೊತ್ತಿನಾಗ ಡೊಳ್ಳು ಬರ್ಸಕತ್ತಾರ. ಎಲ್ಲಿಗೆ ಹೋಗ್ತಾರ ಗೊತ್ತಿಲ್ಲ. ಏನಾದ್ರು ಫಂಕ್ಷನ್ ಇದ್ರೆ ಡೊಳ್ಳು ಬಾರಿಸ್ಕೊಂಡು ತೊಗೊಂಡು ಹೋಗ್ತಾರೆ ಗುಡಿ ಅಂತ. ಮತ್ತು ತಂದಡಾಗ ಡೊಳ್ಳು ಬಾರಿಸಿ ಅವ್ರ ಮೆಟ್ಟಿಗೆ ಇಡ್ತಾರೆ ಸ್ನೇಹಿತರೆ. ನಮ್ಮ ಹಳ್ಳಿ ಕಡೆ ಹಿಂಗೈತೆ. ಬನ್ನಿ ಮತ್ತು ಊಟ ಮಾಡ್ತೀನಿ ರೀ, ಹನ್ನೆರಡಾಗೆ ಟೈಮ್, ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಯಾಕೆ ಸಾಲಿಗೆ ಹೋಗೋ ಯಾಕೆ ಬಂದು?
ಆ
ಸಾಲಿ ಹೋಗಿ ಯಾಕೆ ಒಳಗೆ ಬಂದು?
ಶಾಲೆ ಬಿಟ್ಟು.
ಸಾಲಿ ಬಿಡ್ತಾ? ನಾ ಹನ್ನೆರಡು ಗಂಟೆ ಆಗೈತಿ ಈಗ, ಸಾಲಿ ಬಿಡ್ತಾ? ಆ ಮೊಸರು ಗೊತ್ತಿತ್ತು ಬಿಡು ಅವ್ರಿಗೆ, ಇಡು ಅಲ್ಲೇ ಗೊತ್ತೈತೆ ಅವ್ರಿಗೆ, ಮೊಸರು ತೋರಿಸ್ಬೇಡ. ಸಾಲಿ ಬಿಟ್ಲ ಅಂಬಕತ್ತಿ ಫೋನ್ ಹಚ್ಚಿರ ಏನು ತಿಂದು ಮಂದಿ?
ಹ್ಮ್
ಸಾರು ಬಿಡ್ತ ಅಂತ ಹೇಳ್ತಾರೆ ನೋಡಿ ಸ್ನೇಹಿತರೆ.
ಚಾಚಿ.
ಹ್ಞೂ
ಹ್ಮ್ ಹ್ಮ್
ಬನ್ನಿ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕ ಊಟ ಹಿಂಗಿರುತ್ತೆ ನೋಡಿ.
ಹ್ಮ್
ಹುರುಳಿಕಾಳು ಪಲ್ಯ ರೊಟ್ಟಿ ಲಟ್ಸೀನಿ ಸ್ನೇಹಿತರೆ. ಈ ಕಡೆ ಪಲ್ಯನೂ ಮಾಡೀನಿ. ಊಟ ಮಾಡೋಣ ಬನ್ನಿ. ಉಳ್ಳಾಗಡ್ಡಿ ಹೋಳ್ಕೊಂಡೀನಿ, ಮೊಸರು ತಂದೀನಿ ಪುಟ್ಟಕ್ಕರ ಮನ್ಯಾಗ ಹೋಗಿ ಬಂದು. ಯಾಕೋ ಬಾಯಿ ಕಾವದಂಗೆ ಐತ್ರಿ, ಸ್ವಲ್ಪ ಖಾರ ಆಗೈತ್ರಿ ಪಲ್ಯ. ಹಿಂಗಾಗಿ ಶ್ರಾವಣಿನೂ ಸುಗರ್ಕೊತ ಉಂಡುಗಳ ಸ್ವಲ್ಪ ಖಾರ ಜಾಸ್ತಿ ಆಗೈತಿ ಹುರುಳಿಕಾಳು ಪಲ್ಯಕ್ಕೆ. ಟೇಸ್ಟ್ ಮಾತ್ರ ಸುಮ್ ಸೂಪರ್ ಐತೆ ನೋಡಿ. ಸ್ವಲ್ಪ ಹಂಗೆ ಇದು ರೀ, ಇದೇನಂತ ನೋಡಿ ಖಾರ, ಇದು ರೀ ಶೇಂಗಾ ಖಾರ ನಾ ಹಾಕೊಂಡ್ರಾತ ನೋಡಿರಾತ್ ಮೊಸರ್ನ್ಯಾಗ ಅಂತ ಇಟ್ಟೀನಿ ರೀ. ಖಾರ ಹಾಕಿ ಅನ್ನಕತ್ತಾನ ರೀ, ಹಾಕಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಎಂಡ್ ಮಾ ಎಂಡ್ ವಿಡಿಯೋ ಎಂಡ್ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಊಟ ಹೆಂಗಿದೆ ರೀ? ಊಟಕ್ಕೆ ಬನ್ನಿ ಎಲ್ಲರೂ. ಅನ್ನ ಸಾಂಬಾರು ಏನು ಮಾಡಿ ನೋಡಿ, ರೊಟ್ಟಿ ಪಲ್ಯ ಅಷ್ಟೇ ಸ್ನೇಹಿತರೆ. ಊಟಕ್ಕೆ ಬರ್ರಿ ಎಲ್ಲರೂ. ನೋಡಿ, ಊಟ ಮಾಡಿ ಬಂದು ಬ್ಲೌಸು ಕಟ್ ಮಾಡ್ಬೇಕಂತ ಹಾಕಿದ್ದೆ. ಒಬ್ಬರು ವಿಡಿಯೋ ನೋಡಿದೆ ಸ್ನೇಹಿತರೆ, ವ್ಯಾಲೆಂಟೈನ್ಸ್ ಡೇ. ವ್ಯಾಲೆಂಟೈನ್ಸ್ ಡೇ ಅಂದ್ರೆ ಎದ್ರದ್ದು ರೀ ಅರ್ಥ ಅರ್ಥ ಆಗ್ತಾಯಿಲ್ಲ ನನಗೆ. ಅದ್ರಾಗ ಇಂಗ್ಲೀಷ್ ಒಂದು ಬರಲ್ಲ, ಇಂಗ್ಲೀಷ್ ಬರ್ಲಿಕ್ಕೆ ಹಿಂಗೈತೆ ನೋಡಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಏನು ಒಂದೊಂದು ವಿಷಯ ನಮಗೆ ಗೊತ್ತಿಲ್ಲ. ಎಷ್ಟೇ ಶಾಣ್ಯರದೀವಿ, ಎಷ್ಟೇ ಕಲ್ತೀವಿ ಅಂದರೂ ಒಂದು ವಿಷಯ ನಮ್ಗೆ ಗೊತ್ತಿರಲ್ಲ. ನನ್ನ ನಾನೇ ಶಾ ನನಗೇನೋ ಮೊದಲೇ ಗೊತ್ತಿಲ್ಲ ಬಿಡಿ. ವ್ಯಾಲೆಂಟೈನ್ ಡೇ ವ್ಯಾ ವ್ಯಾಲೆಂಟೈನ್ಸ್ ಡೇ ಅರ್ಥ ಇಲ್ಲ. ಯಾರಿಗ್ಯಾರು ಗೊತ್ತಿದ್ರೆ ಕನ್ನಡದಾಗ ಕಮೆಂಟ್ ಹಾಕಿ. ವ್ಯಾಲೆಂಟೈನ್ ಡೇ ಅಂದ್ರೆ ಇರ್ಬೇಕು ಅಂತ ವಿಚಾರ ನಂದು. ಬನ್ನಿ ಸ್ನೇಹಿತರೆ, ಬ್ಲೌಸ್ ಕಟ್ ಮಾಡಿ ಮತ್ತೆ ಸ್ಟಿಚ್ ಮಾಡೋ ಸಿಗ್ತೀನಿ. ನೋಡಿ ಸ್ನೇಹಿತರೆ, ಆವಾಗ ಬ್ಲೌಸ್ ಕಟ್ ಮಾಡಿ ವಿಡಿಯೋ ಬಂದ್ ಮಾಡಾಕಿ ಹೊಳ್ಳಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಶ್ರಾವಣಿ ಎತ್ತಿಡಮ್ಮ ಅಂತೇಳಿ ಎತ್ತಿಡಕತ್ತ ಫುಲ್ ಕತ್ಲಾಗೈತ್ರಿ. ಯಾಕಂದ್ರೆ ವಿಡಿಯೋ ನಾಳೆ ಹಾಕ್ಬಾರ್ದು ಅನ್ನೋದಿತ್ತು. ಎತ್ತಿಡಮ್ಮ ಅಂತೇಳಿ ಯಾಕೆ ವಿಡಿಯೋ ಮಾಡಬಾರ್ದು ಅಂತ ಅನ್ಸಿತ್ತಂದ್ರೆ ಹೇಳ್ತೀನಿ ಸ್ನೇಹಿತರೆ, ಯಾಕು ಏನು ಅನ್ನೋದು. ಹಾಂ ಬೇಡ ಅವ್ವ, ಜಂಪರ್ ಕಟ್ ಮಾಡಿ ಉತ್ತ ಜೋಡ್ಸಿ ಕಟ್ಟಿಡ್ತೀನಿ ತಂಬಲ್ಲ ಜಂಪರ್ ತಂಬ ಆಯುಷ ತಗಡು ನೋಡಿ. ಶ್ರವಣ್ ಕುಮಾರ್ ಹಂಗೆ ಕಾಡಕತ್ತಾನ. ಏನು ಮಾಡ್ಬೇಕು ಸ್ನೇಹಿತರೆ, ನಾಳೆಗೆ ಮುದ್ದೆ ಹೋಗ್ಬೇಕು. ಇವತ್ತು ಮಾತ್ರ ಟಿಚ್ ಮಾಡೋದು ಏನಾಗಿಲ್ಲ, ಇವತ್ತೇನೋ ಟಿಚ್ಚೇ ಮಾಡಿಲ್ಲ. ಯಾಕೋ ಮನಸ್ಸೇ ಸರಿ ಇಲ್ಲ ಸ್ನೇಹಿತರೆ, ಯಾಕೋ ಗೊತ್ತಿಲ್ಲ. ಯಾಕಂದ್ರೂ ಹೇಳೋಕ್ಕೂ ಆಗ್ತಾಯಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ಮಕ್ಕಳು ಬೈದು ನೋಡಿ, ಅವ್ರ ಆಟ ನೋಡಿ ಸ್ನೇಹಿತರೆ. ಶ್ರವಣ ಪ್ಯಾನ್ ಬಟನ್ ತಕ್ಕ ಬಾ ಅಪ್ಪಾಜಿ. ನೋಡಿ ಸ್ನೇಹಿತರೆ, ಶ್ರಾವಣಿ ಎಲ್ಲ ಎತ್ತಿಟ್ಲು, ಶ್ರವಣ್ ಕುಮಾರ್ನ ಆಡಾಕತ್ತಾನ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ನಾನು ಜಲ್ದಿನೇ ಬ್ಲೌಸ್ ಕಟ್ ಮಾಡಿದೆ. ಕಟ್ ಮಾಡಿ ಮಲ್ಕೊಂಡಕ್ಕಿ ಇವಾಗ ಎದ್ದಿ ನೋಡಿ. ಐದು ಗಂಟೆ ಆಗಿತ್ತು ಎದ್ದೀನಿ. ಎದ್ದು ಹಲ್ಲುಡ್ಯಾಕತ್ತಿತ್ತು ಮತ್ತೊಂದಿಷ್ಟು. ಅದು ಜಿಂದ ಎಣ್ಣೆ ಇಟ್ಕೊಂಡೆ, ಅದು ಸ್ವಲ್ಪ ಇವಾಗ ಪರವಾಗಿಲ್ಲ. ವಿಡಿಯೋ ನಾಳೆಗೆ ಹಲ್ಲುಡ್ಯಾಕತ್ತಿಲ್ಲಪ್ಪ, ನನಗೆ ನಾಳೆ ವಿಡಿಯೋ ಹಾಕೋದಾಗಲ್ಲ ಅಂತ ಅನಿಸ್ತು. ಜಿಂದ ಎಣ್ಣೆ ಇಟ್ಕೊಂಡು ಕಮ್ಮಿ ಆಗೈತೆ ಸ್ನೇಹಿತರೆ. ಶ್ರಾವಣ ನೋಡಿ ಆಕಿ ಕೂಡ ಹೆಂಗೆ ಜಗಳ ಮಾಡ್ತಾನೆ. ಇವ್ರ ಜಗಳ ಸಾಲಾಗೋ ಸಾಕಾಗೈತಿ.
ಹೋಗ ದೇವ್ರ ಮುಂದೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಹಿಂದಿನ ಬಟ್ಟೆ ತಕೊಂಬಾ. ನಂಗೆ ಏನು ಮಾಡೋಕ್ಕಾಗಲ್ಲ ಹೋಗಿ ಹೇಳೋದಾಗಲ್ಲ. ನೋಡಿ ಸ್ನೇಹಿತರೆ, ಅವಾಗ ಹೆಂಗಿತ್ತಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ ಇಷ್ಟು ಕಷ್ಟಪಟ್ಟಿಲ್ಲ. ಇವಾಗ ಮೂರು ಸಾವಿರ ಸಬ್ಸ್ಕ್ರೈಬರ್ ಆದರೂ ಖುಷಿ. ಇವಾಗ ಮೂರು ಸಾವಿರ ಸಬ್ಸ್ಕ್ರೈಬರ್ ಆದರೂ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದ್ರೆ ನಿನ್ನೆ ಆಗೈತೆ ರೀ ಮೂರು ಸಾವಿರ ಸಬ್ಸ್ಕ್ರೈಬರು. ಎಲ್ಲ ನಾನು ನಿಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೂ ತಿಳಿಸೀನಿ ಪೋಸ್ಟ್ ಮುಖಾಂತರ, ಗೊತ್ತಿರಬೇಕು. ಖುಷಿ ಆಗೈತೆ ಒಂದು ಕಡೆ, ಬೇಜಾರಿದ್ದರೂ ಖುಷಿ ಆಗೈತೆ. ಬೇಜಾರು ಅದಕ್ಕೆ ಏನು ಅನ್ನೋದು ನಿಮ್ಗೂ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ನೋಡ್ರಿ, ಇವಾಗ ಊಟನೂ ಆಯಿತು. ಶ್ರಾವಣಿ ಶ್ರಾವಣ್ ಕುಮಾರ್ದು ಊಟ ಆಯಿತು. ಹಸಿ ಹಸಕತ್ತಾರ. ಶ್ರಾವಣ್ ಕುಮಾರ್ ಕುಂತಾನ ಹಸಿ ಹಸು ನೋಡ್ಕೊತ ಅಕ್ಕ ಶ್ರಾವಣಿ ಹಸಕತ್ತಾಳ. ಶ್ರಾವಣಿ ಕದ ಹಾಕೊಂಬಂದಾರಿ. ಟೈಮ್ ಒಂಬತ್ತು ಗಂಟೆ ಆಗೈತೆ. ನಾ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಿ ನೋಡಿ. ಇವತ್ತಿನ ಡೇ ಹೆಂಗೆ ಹೋಗಿತ್ತು ಹೆಂಗಿಲ್ಲ ಅಂತ ನಿಮ್ಗೂಡೆಲ್ಲ ಶೇರ್ ಮಾಡೀನಿ. ಇವತ್ತು ಡೇ ಏನು ಅಷ್ಟೊಂದು ಸರಿ ಇಲ್ಲ ನೋಡಿ. ಶುಕ್ರವಾರ ಪೂಜೆ, ಮನೆ ತೊಳೆಯುವು ಇದೆ ಕೆಲಸ ಭಾಳ ಆಯಿತು. ಹಿಂಗಾಗಿ ಹಲ್ಲು ಹೊಡ್ತಾ ಎಲ್ಲ ಕೆಲಸ ಮಾಡ್ಕೊಂಡು ಒಂದು ಬ್ಲೌಸ್ ಕಟ್ ಮಾಡಿದೆ, ಹೊಲಿಬೇಕನ್ನೋದಾಗ ಹಲ್ಲು ಹೊಡ್ತಾ ಬಂತು. ಹಿಂಗಾಗಿ ಜಿಂದ ಎಣ್ಣೆ ಇಟ್ಕೊಂಡು ಮುಕ್ಕೊಂಡಿನಿ ಎಲ್ಲ ಹೇಳೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಬ್ಬರು ಸಿಸ್ಟರು ಎಂಟು ದಿನ ಆತ್ರಿ ಅವ್ರು ನಮಗೆ ಪರಿಚಯ ಆಗಿ ಅಂತ ಹೇಳ್ಬೋದು. ಇವತ್ತಿಗೆ ಏನಂದ್ರೆ ಬರೋಬ್ಬರಿ ಬಟ್ಟೆ ಇಂಬೇನೆ ಪೂಜೆ ಮಾಡಿದ್ನೆಲ್ಲ, ಅದು ನೋಡಿ ಅವರು ಈ ವಾರ ಮಾಡಿದ್ರಂತ ನೋಡಿ. ಪಾಪ ವಾರ ವಾರ ನೋಡ್ಯಾರ, ಈ ವಾರ ಅವರು ಪೂಜೆ ಮಾಡಿದ್ರಂತ ಖುಷಿ ಆಗುತ್ತೆ ನೋಡಿ ಸಿಸ್ಟರ್. ಅವ್ರು ಅವರು ಖುಷಿ ಆಯಿತು ಸಿಸ್ಟರ್ ನಮ್ಮ ವಿಡಿಯೋ ನೋಡಿ. ನೀವು ಬಟ್ಟೆ ವ್ಯಾಪಾರ ಮಾಡ್ತೀರಂತ, ನೀವು ಕೂಡ ಎಂಬೆನೆ ಪೂಜೆ ಮಾಡಿದ್ರಂತ ಹೇಳಿರಿ ಸಿಸ್ಟರ್. ನೀವು ನಮ್ಮ ಕಮೆಂಟ್ ನೋಡಿ ರಿಪ್ಲೈ ಎಲ್ಲ ವಿಡಿಯೋನು ನೋಡ್ಕೊತ ಬಂದಾರೆ ಅವ್ರು. ಎಂಟು ದಿನ ಆಯ್ತು, ಪ್ರತಿ ವಿಡಿಯೋ ಕಮೆಂಟ್ ಹಾಕ್ತಾರೆ, ಪ್ರತಿಯೊಂದು ಸಪೋರ್ಟ್ ಐತೆ. Thank you so much sister ನಿಮಗೆ. ಅದಕ್ಕೆ ಸ್ನೇಹ ಸ್ನೇಹಿತರೆ ಹೇಳೋದು ನಾನು ಏನಂದ್ರೆ, ನಾನು ಯಾವುದೇ ಕಮೆಂಟ್ ಇರಲಿ ನೋಡಿ ರಿಪ್ಲೈ ಕೊಡ್ಬೇಕು. ನನ್ನ ಕಮೆಂಟ್ಗಳಿಗೆ ರಿಪ್ಲೈ ಕೊಡೋದಂದ್ರೆ ಫುಲ್ ಖುಷಿ ಆಗುತ್ತೆ ನೋಡಿ. ಯಾಕಂದ್ರೆ ಅವ್ರ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿರ್ತಾರಲ್ಲ, ಫುಲ್ ಖುಷಿ ಆಗುತ್ತೆ. ನಾವು ಏನು ತಪ್ಪು ಮಾಡಿದ್ರು ಯೂಟ್ಯೂಬ್ಲಿಂದ ಕಲಿಬೋದು, ನಾವು ನಾವು ತಪ್ಪು ಮಾಡಿದ್ರು ಕಲಿಬೋದು. ನೀವು ನಿಮ್ಮಿಂದ ನಾವು ಕಲಿಯೋದು, ನಮ್ಮಿಂದ ನೀವು ಕಲಿಯೋದು ನೋಡಿ. ನೀವೆಲ್ಲೋ ನಾವೆಲ್ಲೋ ಒಂಥರ ಬಾಂಧವ್ಯ ಹೆಂಗಿರುತ್ತೆ ನೋಡಿ ಯೂಟ್ಯೂಬ್ ಫ್ಯಾಮ್ಲಿನಿಂದ. ಇಷ್ಟು ಕಾಳಜಿ ತೋರಿಸಿ ಇಷ್ಟು ಯಾರು ಇದು ಮಾಡ್ತಾರೆ ಸ್ನೇಹಿತರೆ. ಮತ್ತು ಮೊನ್ನೆ ನಾ ಗ್ಯಾಸಿನ ಕಟ್ಟಿ ಮ್ಯಾಗ ತಾಟ್ ಇಟ್ಟಿದ್ದೆ, ಎಲ್ಲರೂ ಕಮೆಂಟ್ ಹಾಕಿ ಹೇಳಿದ್ರಿ ಇಡಬಾರ್ದ್ರಿ ಅಂತೇಳಿ. ನಾನು ಅದು ಗೊತ್ತಿದ್ದಿಲ್ಲ ಸ್ನೇಹಿತರೆ, ನಾನು ಅದೊಂದು ತಿದ್ದುಕೊಂಡೆ. ಕಲಿ ಭಾಳ ಐತಿ, ನಾ ಕಲಿಬೇಕನ್ನೋ ಭಾಳ ಐತೆ. ಖುಷಿ ಆಯ್ತು ನೋಡಿ ನಿಮ್ಮ ಕಮೆಂಟ್ಗಳು, ನಿಮ್ಮ ಅನಿಸಿಕೆ ನಾನು ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನಾ ಮಾತ್ರ ನಿಮ್ಮ ಕಮೆಂಟಿಗೋಸ್ಕರ ಕಾಯ್ಕೋತ ಇರ್ತೀನಿ, ಮತ್ತು ನಿಮ್ಮ ರಿಪ್ಲೈ ಕೊಡೋಕ್ಕೂ ಸಿದ್ಧವಾಗಿರ್ತೀನಿ ಅಂತಲೇ ಹೇಳ್ಬೋದು. ನಾ ಯಾರೊಂದು ಕಮೆಂಟ್ ಹಾಕಿರಲಿ ಅದಕ್ಕೆ ಸೂಪರ್ ಆದ್ರೆ thanks ಅಂತಾರ ಕಳ್ಸಿರ್ತೀನಿ. ರಿಪ್ಲೈಗೆ ಒಂದು thanks ಅಂತ ಕಳ್ಸಿದ್ರೆ ನಮಗೆ ಅದೊಂಥರ ಖುಷಿ ಆಗಿಬಿಡ್ತಾ ಕಮೆಂಟಿಗೆ ರಿಪ್ಲೈ ಮಾಡಿದ್ನಪ್ಪ. ಪಾಪ ಅವ್ರು ನಮಗೆ ನಮಗೋಸ್ಕರ ಟೈಮ್ ಕೊಟ್ಟು ಯಾವತ್ತಿನ ತನಕ ನಮಗೋಸ್ಕರ ಟೈಮ್ ಕೊಟ್ಟು ವಿಡಿಯೋ ನೋಡಿರ್ತಾರೆ. ಕೆಲಸ ಬಿಟ್ಟು ನಮಗೆ ನಮ್ಮನ್ನು ನೋಡಬೇಕು, ನಮ್ಮ ವಿಡಿಯೋ ನೋಡಬೇಕು, ಅವ್ರ ಜೀವನದಾಗ ಏನಾಯ್ತು ಅಂತ ವಿಡಿಯೋ ನೋಡಿರ್ತಾರೆ. ಅವರಿಗೋಸ್ಕರ ಐದು ಐದು ಸೆಕೆಂಡ್ ಟೈಮ್ ಕೊಟ್ಟು ಆ ಕಮೆಂಟ್ ಓದಿ ಅವ್ರಿಗೆ ರಿಪ್ಲೈ ಕೊಟ್ರೆ ನಮ್ಮದೇನು ಖುಷಿ ಆಗುತ್ತೆ ನನ್ನ ಮಾತ್ರ. ಇನ್ನೊಬ್ರದ್ದು ಹೆಂಗೋ ಏನೋ ಗೊತ್ತಿಲ್ಲ, ನನ್ನ ಮಾತ್ರ ಕಮೆಂಟ್ಗಳು ರಿಪ್ಲೈ ಕೊಡೋ ಮಾತ್ರ ಫುಲ್ ಖುಷಿ ನೋಡಿ ಸ್ನೇಹಿತರೆ. ನಿಮ್ಮ ಕಮೆಂಟ್ ಹಾಕಿ, ಅಷ್ಟು ಕಮೆಂಟ್ ಹಾಕಿದ್ರು ಅಷ್ಟಕ್ಕೂ ರಿಪ್ಲೈ ಕೊಡ್ತೀನಿ. ನನ್ನ ಕ ನನಗೇನು ಅನಿಸುತ್ತಾ ಅದು ರಿಪ್ಲೈ ಕೊಡ್ತೀನಿ. ಇವತ್ತು ವ್ಯಾಲಿಂಗ್ ಎಣ್ಣೆ ವ್ಯಾಲಿಂಗ್ ಆ್ಯನಿವರ್ಸರಿ ಇಂಗ್ಲೀಷ್ ಅನ್ನಕ್ಕೆ ಬರಲ್ಲ ರೀ, ಅದು ಅನ್ನಕ್ಕೂ ಬರಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಗೊತ್ತಿಲ್ಲ ರೀ. ನಾನು ಆಗ ಬ್ಲೌಸ್ ಕಟ್ ಮಾಡಾಗಾದರೂ ಹೇಳೀನಿ, ವ್ಯಾಡಿಂಗ್ ಆ್ಯನಿವರ್ಸರಿ ಏನಾಯ್ತಂತ್ರಿ, ಅದು ಏನೋ ಏನೋ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಕಮ್ ಕನ್ನಡದಾಗ ಕಮೆಂಟ್ ಹಾಕಿ. ನನಗೆ ಗೊತ್ತಿದ್ದದನ್ನು ಗೊತ್ತು ಇದ್ದಂಗೆ ಇದ್ದಂಗೆ ಹೇಳ್ಬಿಡ್ತೀನಿ, ಗೊತ್ತಿರ್ಲಿಕ್ಕಂದ್ರೆ ನಿಮ್ಮ ಮುಖಾಂತರ ಕೇಳ್ತೀನಿ, ನಿಮ್ಮ ಮುಖಾಂತರ ತಿಳ್ಕೊಳೋದು ನನ್ನ ಇದು ನೋಡಿ. ಇಲ್ಲಿ ನಮ್ಮ ಹಳ್ಳಿ ಕಡೆ ಮಾತ್ರ ಏನೂ ಗೊತ್ತಿಲ್ಲ, ನಾನು ಅದು ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಎಲ್ಲರೂ ವಿಶ್ ಮಾಡ್ತಿರ್ತಾರೆ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾ ಎದ್ರ ಏನಂತ ವಿಶ್ ಮಾಡಬೇಕು? ನನಗೆ ಇಂಗ್ಲೀಷೂ ಅಷ್ಟೊಂದು ಸರಿಯಾಗಿ ಬರಲ್ಲ, ಅಷ್ಟು ಗೊತ್ತೈತ್ರಿ ಎಲ್ಲರಿಗೆ. ನನಗೆ ಇಂಗ್ಲೀಷ್ ಕ ಆದ್ರೆ ಇಂಗ್ಲೀಷ್ ಒಟ್ಟು ಬರಲ್ಲ ರೀ ನನಗೆ. ಸ್ವಲ್ಪ ಸ್ವಲ್ಪ ಕಲಿ ಕಲಿತಾ ಕಲಿ ಕಲಿಬೇಕಂತ ಆಸೆ ಐತೆ, ಕಲಿತೀನಿ. ಎಲ್ಲರ ನಿಮ್ಮ ಸಪೋರ್ಟ್ ನೋಡಿ ಇಂಗ್ಲೀಷ್ನಾಗ ಕಮೆಂಟ್ ಹಾಕ್ತಿರ್ತೀರಿ. ಸಿಸ್ಟರ್ ಇವತ್ತಿಗೆ ಏನಾರ ಆತ್ರಿ ಸಿಸ್ಟರ್, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಭಾಳ ಸಪೋರ್ಟ್ ಮಾಡಾಕತ್ತಾರ. ಅವರು ಕೂಡ ಬಟ್ಟೆ ವ್ಯಾಪಾರ ಮಾಡ್ತಾರಂತ, ಎಂಟು ಸಾವಿರ ರೂಪಾಯಿ ಲುಕ್ಷ ಬಂದೈತಂತ ಅವ್ರ ಕಮೆಂಟ್ ಓದಿದೆ. ಮತ್ತು ಗುಜರಾತ್ರಂತ ಬಟ್ಟೆ ತರ್ಸೀನಿ ಅಂತ ಹೇಳಿದ್ರು, ಎಂಟು ಸಾವಿರ ಲುಕ್ಷ ಬಂದೈತೆ. ಹೌದು ಸಿಸ್ಟರ್, ಬಟ್ಟೆ ವ್ಯಾಪಾರ ಮಾಡೋರ್ದು ಬ ಬಟ್ಟೆ ವ್ಯಾಪಾರ ಮಾಡೋರಿಗೆ ಗೊತ್ತು, ಅದ್ರಾಗ ಹಳ್ಳಿ ಕಡೆ ಬಟ್ಟೆ ವ್ಯಾಪಾರ ಮಾಡೋದು ಕಷ್ಟ ಇದೆ ನೋಡಿ. ಯಾಕೆ ಅಕ್ಕ ನೀವು ಉದ್ರಿ ಯಾಕೆ ಕೊಡ್ತೀರಿ ಅಂತ ಕೇಳ್ತಿರ್ತೀರಿ ಕಮೆಂಟ್ ಒಳಗೆ. ಬರ್ರಿ ಬರ್ರಿ ಉದ್ರಿ ಒಯ್ಯಿರಿ ಅಂತ ನಾನು ಏನು ಕರೆಯಲ್ಲ ಸಿಸ್ಟರ್, ಕರೆಯಲ್ಲ ನೋಡಿ. ಅವರು ಬರ್ತಾರ ಮತ್ತು ಅಕ್ಕ ಉದ್ರಿ ಹಿಂಗೈತೆ ನೋಡಿ ಸಮಸ್ಯೆ, ಹಂಗೈತೆ ನೋಡಿ ಸಮಸ್ಯೆ ಅನ್ನೋಣ ನನಗೂ ಒಂಥರ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಕಷ್ಟದಾಗನೇ ನನ್ನ ಜೀವನದಾಗ ಪಡ್ಕೊಂಡ್ಕಿಂತ ಕಳ್ಕೊಂಡ ಭಾಳ ಐತಿ ಸ್ನೇಹಿತರೆ. ನಾನು ಆ್ಯಕ್ಚುಲಿ ನನ್ನ ಜೀವನದ ಕಷ್ಟ ಹೇಳ್ಬೇಕಂದ್ರೆ ನಾ ಪಡ್ಕೊಂಡಿದ್ದು ಕಮ್ಮಿ ರೀ, ಕಳ್ಕೊಂಡಿದ್ದು ಭಾಳ ಐತೆ ನೋಡಿ. ಭಾಳ ಕಳ್ಕೊಂಡಿ ನನ್ನ ಜೀವನದಾಗ. ಕಳ್ಕೊಂಡಿದ್ದು ಅನ್ನೋಕ್ಕೇನು ರೀ, ಅಷ್ಟು ಕಳ್ಕೊಂದಿನಿ. ಅದು ಕಳ್ಕೊಂಡಿದ್ದು ಮಾತ್ರ ಸಿಗೋದಿಲ್ಲ. ತಂದೆ ಕಳ್ಕೊಂದಿನಿ, ಮತ್ತು ಯಜಮಾನ್ರು ಕಳ್ಕೊಂದಿನಿ, ಮತ್ತು ಎಲ್ಲ ಕಷ್ಟನೇ ಪಡ್ಕೊಂದಿನಿ, ಸುಖ ಎಲ್ಲ ಕಳ್ಕೊಂಬಿಟ್ಟೀನಿ ನಾನು. ಅದಕ್ಕೆ ನಾ ಹೆಚ್ಚಿಗೆ ಏನೂ ಹೇಳೋಕ್ಕಾಗಲ್ಲ. ಕಷ್ಟ ಅಂತಂದ್ರೆ ನನಗೆ ಒಂಥರ ಕಷ್ಟನೇ ಆಗುತ್ತೆ ನೋಡಿ ನನಗೂ. ಯಾಕಿಲ್ಲ ಕೊಡಪ್ಪ, ಕೊಡ್ತಾರಂತೆ ಕೊಡಿದ್ರಿ ಅವ್ರು ತಿಳ್ಕೊಬೇಕು, ಕೊಟ್ಟಿರ್ತಾರೆ ಇವತ್ತು ಅಂತೇಳಿ ಆಕಿದು ಕಷ್ಟ ಐತೆ ಅಂತ ಹೊಳ್ಳಿ ಒಪ್ ಒಪ್ಸಲ್ರಿ. ಒಂದು ವಾರ ಅಂದಿದ್ದು ಒಂದು ತಿಂಗ್ಳು ಹೋಗುತ್ತೆ, ಒಂದು ತಿಂಗ್ಳು ಎರಡು ತಿಂಗ್ಳು, ವರ್ಷಾನುಗಟ್ಲೆ ಹೋಗ್ಯಾರ ಒಂದೊಂದು ಉದ್ರಿಗಳು. ಏನು ಮಾಡೋಕ್ಕಾಗಲ್ಲ ರೀ, ಹಳ್ಳಿ ಆಗುತ್ತೆ. ಒಂದೇ ಊರಾಗ ನಾವು ವ್ಯಾಪಾರ ಮಾಡ್ತಿರ್ತೀವಿ ಅಂದ್ರೆ ಆ ಒಂದು ಊರು ಮಂದಿ ನಮ್ಗೆ ಬೇಕೇ ಬೇಕು ರೀ. ಉದ್ರಿ ಕೊಡೋ ಕೊಟ್ಟರು ಕೊಟ್ಟರು ಬೇಕು, ರೊಕ್ಕ ಕೊಡೋರು ಬೇಕು, ಎಲ್ಲರೂ ಬೇಕಾ ನೋಡಿ. ಈಗ ಹೆಂಗಂದ್ರೆ ಐದು ಬಳು ಸವ ಇರಲ್ಲ, ಒಂದು ಬಳ ಸಣ್ಣದು ಒಂದು ಬಳ ದೊಡ್ಡದು ಹೆಂಗಿರ್ತವೆ. ಒಬ್ರೊಬ್ರು ಉದ್ರಿ ತೊಗೋತಾರೆ, ಒಬ್ರೊಬ್ರು ಕೊಟ್ಟು ಹೋಗಿರ್ತಾರೆ. ಅದ್ರಾಗ ಈ ಒಂದು ವಾರದಾಗ ಉದ್ರಿ ಭಾಳ ಆಗೈತಿ ಸ್ನೇಹಿತರೆ. ಈ ವಾರ ಯಾಕ್ರಿ, ಒಂದು ತಿಂಗಳ ಈ ಸಲ ಬಟ್ಟೆ ತಂದಿದ್ದ ನನಗೇನು ಅಮೌಂಟ್ ಕೈಯಾಗ ಬಂದು ನೋಡಿ, ಬಂದು ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿನೂ ಹಂಗೆ ಖರ್ಚು ಆಕತ್ತವೆ. ಯಾಕಂದ್ರೆ ಟೈಮ್ ಸರಿಲ್ಲ ಅಂತಲೇ ಹೇಳ್ಬೋದು. ಕರ ಕರೆಂಟಿ ಮಿಷನ್ಗೆ ಒಂದಿಷ್ಟು ರೊಕ್ಕ ಹೋತು. ಎಲ್ಲಕ್ಕೂ ಪ್ರತಿಯೊಂದು ಸಂಸಾರ ಅಂದ್ಮ್ಯಾಗ ಇರುದಲ್ರಿ. ಎಂಥ ಗಂಡು ಮಕ್ಳು ದುಡಿ ಮನಿನೇ ನಿಂದಿರುತ್ತವೆ ಒಮ್ಮೆ ಕೈ ಖಾಲಿಯಾಗಿ.
ಮತ್ತು ಹೆಣ್ಮಕ್ಳು ನಿಬ್ ಒಂದು ಮನೆ ಗಂಡು ಮಕ್ಳು ದುಡಿದ್ರೇ ಒಂದು ಮನೆ ನಿಭಾಯ್ಸೋಕ್ಕಾಗಲ್ಲ. ಒಂದು ಹೆಣ್ಣು ದುಡಿದು ಮನೆ ನಿಭಾಯಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಶ್ರಾವಣಿ ಸ್ಕೂಲ್ ಫೀಸು, ಶ್ರಾವಣಂದು ದವಾಖಾನೆ, ಆ ಕಡೆ ಈ ಕಡೆ ಅಡ್ಡಾಡು ನೋಡ್ತಿರ್ಬೇಕ್ರಿ. ಎಲ್ಲ ಪ್ರತಿ ಖರ್ಚು ಇದ್ದೇ ಇರುತ್ತೆ. ಮತ್ತು ಏನು ಮಾಡ್ಬೇಕ್ರಿ ಸ್ನೇಹಿತರೆ, ಅದಷ್ಟು ಬಟ್ಟೆ ವ್ಯಾಪಾರ ಲೆಕ್ಕ ಮಾಡಿದ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಯ್ತು ರೀ ಉದ್ರಿ ನಂದು ಲೆಕ್ಕ ಮಾಡಿದ್ರೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಅಮೌಂಟ್ ಕೈಯಾಗಿದ್ದು ಅಂದ್ರೆ ಬಟ್ಟೆ ಮಾಲ್ ಹಾಕ್ಬೋದಾಗಿತ್ತು. ಎಷ್ಟೋ ಮಂದಿ ಕಮೆಂಟ್ ಮಾಡ್ತೀರಿ, ಅಕ್ಕ ಬಟ್ಟೆ ಯಾವಾಗ ತರ್ತೀರಿ ಯಾವಾಗ ತರ್ತೀರಿ ಅಂತ ಕಮೆಂಟ್ ಕೇಳ್ತಿರ್ತೀರಿ. ಏನು ಮಾಡ್ಬೇಕ್ರಿ, ತರುಣ್ ಬಟ್ಟೆ ತರೋಣ್ರಿ. ಇವಾಗ ಅದಷ್ಟು ಉದ್ರಿ ಬಿಟ್ಟು ಬರಲಿ, ಕೈಯಾಗ ರೊಕ್ಕ ಒಂದು ರೂಪಾಯಿ ಇಲ್ರಿ. ಇವಾಗ ಮತ್ತೆ ನಾನು ಬ್ಯಾಂಕಿಗೆ ಹೋಗಿ ಮತ್ತು ಸಾಲ ತೊಗೊಂಡು ಬಟ್ಟೆ ಮಾಲ್ ಹಾಕಿದ್ನಂದ್ರೆ ಕಷ್ಟ ಆಗುತ್ತಂತ ಕೈಯಾಗ ರೊಕ್ಕ ಮಾಡ್ಕೊಂಡೆ ಹಾಕ್ಬೇಕಂತೀನಿ. ಬಿಸಿ ಆರೈತಿ ಅಂದ್ಬಿಟ್ಟೈತ್ರಿ. ಇವತ್ತು ಹದಿನೈದು ತಾರೀಕಲ್ಲ ಬಿಸಿ ಇತ್ತು ರೀ, ನಾಳೆಗೆ ಐತ್ರಿ. ಇವತ್ತು ಹದಿನಾಲ್ಕಲ್ಲ, ಸಾರಿ, ಇವತ್ತು ನಾಳೆಗೆ ಐತೆ ಬಿಸಿ ಅದು. ನಾಳೆಗೇನು ಹೋಗಲ್ರಿ ಮುದ್ದೆ ಬಳಕ ಮಮ್ಮಿ ಶನಿ ಆಯ್ತಾರ ಹೋಗ್ಬಿಡ್ತೀನಿ ರೀ. ಆಯ್ತಾರ ಹೋಗಿ ಶ್ರಾವಣಿದು ಅವತ್ತು ಅಂಗಡಿ ತೆರೆದಿರ್ತಾವೋ ಇಲ್ಲ ಗೊತ್ತಿಲ್ಲ. ಬಳೆ ಎರ್ವಿಂಡು ಎಲ್ಲ ತರ್ಬೇಕು ರೀ. ನೋಡೋಣ ಸ್ನೇಹಿತರೆ ಹೆಂಗೆ ಹೆಂಗೆ ಆಗುತ್ತನ. ಎಷ್ಟು ಆ್ಯಕ್ಚುಲಿ ಆಯ್ತಾರ ಅಂಗಡಿ ತೆರೆದಿಲ್ಲ, ತೆರೆದಿರಲ್ಲ. ತೆರೆದು ಒಂದು ಇವತ್ತು ನಾಳೆಗೆ ಹೋಗ್ಲೋ ನಾಡ್ದು ಹೋಗ್ಲಿ ಅಂತ ವಿಚಾರ ನಡೆದೈತಿ. ನೋಡೋಣ ಹೆಂಗೆ ಹೆಂಗಾತನ. ಅದಕ್ಕೆ ಹೇಳ್ತೀನಿ ರೀ, ಇನ್ನೂ ಒಂದು ಇನ್ನೂ ಒಂದು ತಿಂಗಳಾರ ಆಗ್ಬೋದು, ಇನ್ನೂ ಹದಿನೈದು ದಿನ ಆಗ್ಬೋದು. ಅಮೌಂಟ್ ಹಂಗೆ ರೀ ಬರಾಕತ್ತು ಅಂದ್ರೆ ವಾರದಾಗನೇ ಅಮೌಂಟ್ ಕೂಡಿ ಬಿಡ್ತಾವೆ. ಬರ್ಲಿಕ್ಕಂದ್ರೆ ಒಂದು ಹದಿನೈದು ದಿನ ಒಂದು ತಿಂಗಳ ತನಕ ಜಗ್ಗತ್ತೆ ರೀ. ಹಾಕ್ತೀನಿ ರೀ ಮಾಲ್ ಆದಷ್ಟು ಬಿಸಿಯಾರ ಆರ್ತಂದ್ರೆ ನಾಳೆಗೆ ಬಿಸಿ ಆರ್ತಂದ್ರೆ ಭಾಳ ಹೆಲ್ಪ್ ಆಗುತ್ತೆ ನೋಡಿ ಬಟ್ಟೆ ಮಾಲ್ ತರಾಕ. ನೋಡೋಣ ರೀ ಹೆಂಗೆ ಹೆಂಗೆ ಮೂವತ್ತು ಸಾವಿರ ರೂಪಾಯಿ ಬಿಸಿ ಆರತ್ತೆ ಆರ್ತಂದ್ರೆ ಈಜಿ ಆಗುತ್ತೆ. ನೋಡ್ತೀನಿ, ಅದ್ರ ಬಗ್ಗೆನೂ ಕಮೆಂಟಿಗೆ ರಿಪ್ಲೈ ಸಿಕ್ತೆ ಅಂತ ಮಾಡೀನಿ. ಮತ್ತು ಎಲ್ಲ ಕಮೆಂಟ್ಗಳಿಗೆ ನಾನು ಏನು ಕೊಡು. ಮತ್ತು ಮೂರು ಸಾವಿರ ರೂಪಾಯಿ ಸ ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗ್ಯಾವಲ್ರಿ. ಒಬ್ರು ಸಿಸ್ಟರ್ ಕಮೆಂಟ್ ಹಾಕ್ಯಾರ, ನಮ್ಮ ಗೀತಾ ಸಿಸ್ಟರ್ ಅನ್ನೋದು. ನೋಡಿ ಅವ್ರ ಮಾತ್ರ ಗೀತಾ ಸಿಸ್ಟರು ನಮ್ಮ ಮನೆ ಆ ಗೀತಾ ಸಿಸ್ಟರ್ ಹೇಳ್ತೀನಿ ತಡ್ರಿ ಅವ್ರದ್ದು ಹೇಳಿ. ನಾನು ಅವಸರ ಬ್ಯಾಡ ನೋಡಿ, ಓಡೋದು ಬ್ಯಾಡ್ರಿ, ಮುಂದಕ್ಕೆ ಮುಂದೆ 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 ಅರ್ಧಂಬರ್ಧಂ ಹೇಳಿ ಓಡ್ತೀನಿ. ಇಲ್ಲ ಸ್ನೇಹಿತರೆ, ಹಂಗೇನಿಲ್ಲ, ನನಗೆ ಹಂಗೆ ಅನ್ಸುತ್ತೆ ನೋಡಿ, ಅವಸರ ಭಾಳ. ಗೀತಾ ಸಿಸ್ಟರ್ ಏನಂತ ಕಮೆಂಟ್ ಹಾಕ್ಯಾರ ಅಂದ್ರೆ, ಅಕ್ಕ ನಿಮ್ಮದು ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗೈತಿ, ಒಂದು ಲಕ್ಷ ಬೇಗ ಆಗಿ ಸಿಲ್ವರ್ ಬಟನ್ ತಗೊಳ್ಳಿ, ಅದು ನಿನ್ನ ನಿಮ್ಮ ಆಸೆ ಅಲ್ಲ ನಮ್ಮ ಆಸೆ, ಆ ದೇವರಲ್ಲಿ ಬೇಡ್ಕೊಡ್ತೀನಿ ಅಂತಂದಾರ. ಸಾಕು ಸಿಸ್ಟರ್, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇಲ್ಲ ಅಂತ ನಾನು ಎಂದೂ ನಿಮ್ಮ ನಿಮ್ಮ ಹತ್ತಿರ ಬೇಡ್ಕೊಳ್ತೀವಿ ನೋಡಿ. ಯಾಕಂದ್ರೆ ಸಾಕ್ರಿ, ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿ ಸಿಲ್ವರ್ ಬಟನ್ ತೊಗೋತೀವೋ ಬಿಡ್ತೀವೋ, ನೀವು ನೋಡಿ ಕಮೆಂಟ್ ಹಾಕ್ತಿರಲ್ಲ, ನನಗೆ ಭಾಳ ಖುಷಿ ಆಗುತ್ತೆ. ನನ್ನ ಸಲಾಗಿ ನೀವು ದೇವ್ರ ತಾಕ ಕೇಳ್ಕೊತೀನಿ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಮ ಮನೇನೂ ಪ್ರತಿಯೊಬ್ಬರಿಗೆ ಇಷ್ಟ ಆಗೈತೆ ಅಂತ ಎಲ್ಲರೂ ಅಕ್ಕ ನಿಮ್ಮ ಮನೆ ಇಷ್ಟ ಆಗೈತಿ, ನಿಮ್ಮ ಮನೆ ಇಷ್ಟ ಆಗೈತೆ ಅಂತಾರೆ. ನಾನು ನೋಡಿ ಸ್ನೇ ಸ್ನೇಹಿತರೆ, ನಿಮ್ಮೆಲ್ಲರೂ ವಿಡಿಯೋ ನೋಡ್ತೀನಿ, ನಿಮಗೆ ಇಷ್ಟ ಆಗುತ್ತೆ ಅಂತೀನಿ ಆಗುತ್ತಂತೀರಿ. ಒಬ್ರೊಬ್ರು ವಿಡಿಯೋ ಕಿಚನ್ ರೂಮು, ಅಲ್ಲಿ ನೀರು ಮತ್ತು ಗ್ಯಾಸ್ ಕಟ್ಟಿ ಸಿಸ್ಟಮು ಎಲ್ಲ, ಮನ್ಯಾಗ ಸಾಮಾನು ಪಾಮಾನ ಫ್ರಿಜ್ಜು ಎಲ್ಲ ನೋಡಿರ ನಮ್ಮದು ಆ ಥರ ಜೀವನ ಯಾಕಿಲ್ಲ ಅಂತ ಅನ್ಸುತ್ತೆ. ಆದ್ರೆ ನಮ್ಮ ಪಾಲಿಗೆ ಬಂದಿದ್ದು ನಮ್ಮ ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನಲೇಬೇಕು. ನಮ್ಗೆ ಈ ಥರ ಹಳ್ಳಿ ಮನೆ, ಹಳ್ಳ್ಯಾಗ ಅದೀವಿ, ಹಳ್ಳಿ ಮನೆ ಇಷ್ಟ ಆಗಲ್ಲ. ಸಿಟಿನವರಿಗೆ ಹಳ್ಳಿ ಮನೆ ಇಷ್ಟ, ಹಳ್ಳ್ಯಾನವ್ರಿಗೆ ಸಿಟಿ ಮನೆ ಇಷ್ಟ. ಹಂಗೆ ವಿರುದ್ಧಾರ್ಥಕ ಪದ ಅಲ್ರಿ, ಜೀವನಾನೇ ವಿರುದ್ಧ ಪದ ಐತೆ, ಏನು ಮಾಡೋಕ್ಕಾಗಲ್ಲ.
ನಾನು ಏನಾರ ಮಾತಾಡಿದ ಕ್ಷಮೆ ಇರಲಿ. ಮತ್ತು ಸ್ನೇಹಿತರೆ ನೋಡಿ, ನಮ್ಮ ಮನೆ ಇಷ್ಟ ಆಗೈತೆ ಅಂದ್ರೆ ಹೋಮ್ ಟೂರ್ ವಿಡಿಯೋ ಹಾಕಿ ನೋಡಿ, ಚೆಕ್ ಮಾಡಿ, ಫುಲ್ ವಿಡಿಯೋ ನೋಡಿ, ಹೆಂಗೆ ಅನಿಸ್ತು ಮನೆ ಅನಿಸಿಕೆ ಅಭಿಪ್ರಾಯ ಅನ್ನೋದು ಕಮೆಂಟ್ ಹಾಕಿ. ಮತ್ತು ಸ್ನೇಹಿತರೆ, ನಾನು ಇವತ್ತು ಹೆಂಗೆ ಮಾಡಬೇಕಪ್ಪ ಶ್ರಾವಣಿದು ಬೆಲ್ಟ್ ಇದಕ್ಕೆ ಬಳಿಗೆ ಟಾ ಇದು ಎರ್ಬಿಂಡಿಗೆ ರೊಕ್ಕ ಇಲ್ಲ, ಹೆಂಗೆ ಮಾಡ್ಬೇಕಂತ ಭಾಳ ವಿಚಾರ ಆಗಿತ್ತು. ವಿಚಾರ ಮಾಡೋದ್ರಾಗನೇ ಎಲ್ಲ ಬೇಜಾರು ಮಾಡ್ಕೊಂಡು ನಾನು ಕುಂತು ಕೇರಿ ಮ ಎದ್ದು ಅಡುಗೆ ಮಾಡಾಕತ್ತಿದ್ದೆ. ಒಂದು ಮೆಸೇಜ್ ಬಂತು ಸ್ನೇಹಿತರೆ. ಆ ಮೆಸೇಜ್ನಿಂದ ನನಗೆ ಅಮೌಂಟ್ ಬಂದು ಅದು ಏನು ಎದ್ರದ್ದು ಹೆಂಗೆ ಅಂತ ನೀವು ಅನ್ಕೋತಿರ್ಬೇಕು. ಭಾಳ ಎಳ್ಸಲ್ಲ ಸ್ನೇಹಿತರೆ, ಅದು ಮೆಸೇಜ್ ಬಂದಿದ್ದು ಗೋರ್ ಇದು ಶ್ರವಣಿಯರ ಪಪ್ಪನಿಂದ ಎಂಟು ಎಂಟುನೂರು ರೂಪಾಯಿ ಜಮಾ ಆಯ್ತು ನೋಡಿ. ಎಷ್ಟು ಹೆಲ್ಪ್ ಆತಲ್ರಿ. ಇದ್ದಾಗೂ ದುಡಿತಿದ್ರು, ಸತ್ತರೂ ಅವ್ರು ಎಂಟುನೂರು ರೂಪಾಯಿ ತಿಂಗಳ ದುಡಿತಾರಲ್ಲ ಅನ್ನೋದು ಅವರೇ ಕೊಟ್ರನಪ್ಪ ನಮ್ಮ ಕೈಯಾಗ ಅನ್ನಂಗೆ ಆಯ್ತು ನೋಡಿ ಇವತ್ತು. ಆ ಕಷ್ಟಕ್ಕೆ ಅದು ಅಮೌಂಟ್ ಬಂದಕ್ಕೆ ಎಂಟುನೂರು. ಆಕೆ ಶ್ರಾವಣಿ ಬಳೆ ತೊಗೊಲಿ, ಏರ್ಬೆಂಡ್ ತೊಗೊಲಿ, ಏನೇನು ಬೇಕೆಲ್ಲ ಶಾಪಿಂಗ್ ಮಾಡಬೇಕು. ಖುಷಿ ಆಗೈತೆ ನೋಡಿ ಎಂಟುನೂರು ರೂಪಾಯಿ ಜಮಾ ಆಗಿದ್ದು. ಇಂಥ ಕಷ್ಟಕ್ಕೆ ಕಷ್ಟದಾಗಿದ್ದಾಗ ನನಗೆ ಅಮೌಂಟಿಂದು ಭಾಳ ತೊಂದರೆ ಆಗೈತೆ ರೀ. ನಾನು ನಾನು ಹೇಳ್ಬಾರ್ದು, ಯಾಕಂದ್ರೆ ಆ ತೊಂದರೆ ಆಗಿದ್ದು ಹೇಳಬೇಕಲ್ಲ. ಅದು ಎಂಟುನೂರು ರೂಪಾಯಿ ಬಂದಿದ್ದು ಬಾ ಅಲ್ಲಿ ಕೆರೆ ಅಂತ ಬಾಯಾಗ ಬಾಯ ಅಂತ ಕೆರೆಯಾಗ ಹಾಕಿ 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 ಸಂಸಾರ ನಿಭಾಯಿಸಿ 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 ಸಾಕು ಸಾಕು ಅನ್ನಂಗೆ ಆಗೈತೆ ರೀ. ಇತ್ತಂದ್ರೆ ಏನೂ ಅನ್ಸಲ್ಲ, ತೊಗೊಂಡು ಕೆರಿ ತಗೋ ತರ್ಬೋದು. ಇರ್ಲಿಕ್ಕಂದ್ರೆ ಅಲ್ಲಿದು ಇಲ್ಲಿ ಇಲ್ಲಿದು ಇಲ್ಲಿ ತೆಗೆದು ಅಮೌಂಟ್ ಹಾಕು ತೆಗೆದಂದ್ರೆ ಕಷ್ಟ ಐತೆ. ಯಾರು ಸಂಸಾರ ಮಾಡ್ತೀರಿ? ಸಂಸಾರ ಅಂದ್ರೆ ಸಾಗುವಳಿ ಇದ್ದಂಗೆ, ಸಾಗ್ತು ಸಾಗ್ತು ಸಾಗುತ್ತಾ ಇರ್ಲಿಕ್ಕಂದ್ರೆ ಇಲ್ಲಿ ನೋಡಿ. ಬನ್ನಿ, ಇವಾಗ ನಾ ಅದೊಂದು ಭಾಳ ಖುಷಿ ಆಯಿತು. ಇದ್ದರೂ ಇದ್ದರೂ ದುಡಿದು ಮ ಹೆಂಡ್ರು ಮಕ್ಳು ಸಾಕ್ತಿದ್ರು, ಸತ್ತರೂ ಎಂಟುನೂರು ರೂಪಾಯಿ ಕೊಟ್ಟು ಅವ್ರ ನಿಂತಾನೆ ಎಂಟುನೂರು ರೂಪಾಯಿ ಬರ್ತವೆ. ಅವ್ರು ತೀರ್ಕೊಂಡ್ರೂ ಹೆಂಡ್ರು ಮಕ್ಳಿಗೆ ಎಂಟುನೂರು ರೂಪಾಯಿ ಕೊಟ್ಟು ಸಾಕ್ತಾರಲ್ಲಪ್ಪ ಅನ್ನೋದೊಂದು ಖುಷಿ ಆಗುತ್ತೆ ನೋಡಿ. ನನಗೆ ಖುಷಿ ಆಯ್ತು ರೀ. ಯಾಕಂದ್ರೆ ಇವಾಗ ಶ್ರಾವಣಿಗಿದ್ದು ಯಾವುದಕ್ಕೂ ತೊಂದರೆ ಇಲ್ಲಾರ್ದಂಗೆ ಆಯಿತು. ಮತ್ತು ಯಾವುದೋ ಒಂದು ಕೆಲ್ಸಕ್ಕೆ ಅಡ್ಡ ಆಗಿತ್ತಂದ್ರೆ ಅದು ಒಂದು ಕೆಲಸ ಸಾಗಿ ಹೋಯ್ತಂದ್ರೆ ಸಾಗಿ ಬಿಡ್ತೀರಿ ಹಂಗೆ. ಯಾ ಮತ್ತು ಇವು ಎರಡು ಸಾವಿರ ರೂಪಾಯಿ ಬರ್ತಾವೆ ಬಿಡ್ತಾವೆ ಗೊತ್ತಿಲ್ಲ ಸ್ನೇಹಿತರೆ. ಎಷ್ಟು ದಿನ ಆಯ್ತು ಎರಡು ಸಾವಿರ ರೂಪಾಯಿ ಬಂದಿಲ್ಲ, ರೇಷನ್ ರೊಕ್ಕನೂ ಬಂದಿಲ್ಲ, ಮೂರು ನಾಲ್ಕು ತಿಂಗಳಾಯ್ತು. ಹೀಗಾಗಿ ಆ ಕಡೆ ಈ ಕಡೆ ಎಲ್ಲ ಒಡ್ದು ಕುಂತಿದ್ದು. ಅವು ಎರಡು ಸಾವಿರ ರೂಪಾಯ್ದು ಭಾಳ ಹೆಲ್ಪ್ ಆಗ್ಯಾವ ನಮ್ಗೆ ಸಂಸಾರಕ್ಕೆ, ನಮ್ಮಂಥವ್ರಿಗೆ. ಸುಳ್ಳೇ ಅನ್ಬಾರ್ದು ರೀ, ಹೆಲ್ಪ್ ಅನ್ನೋಕ್ಕೇನು ಅಷ್ಟು ಹೆಲ್ಪ್ ಆಗ್ಯಾವು. ಇವಾಗ ಅವು ಬಂದಿದ್ದು ಅಂದ್ರೆ ಶ್ರಾವಣಿ ಬಂದು ಬಂದು ಅಂದ್ರೆ ರೊಕ್ಕ ಮೊದಲು ಶ್ರಾವಣಿ ಸ್ಕೂಲ್ ಫೀಸ್ ಕಟ್ತೀನಿ ರೀ. ಭಾಳ ಒತ್ತ ಅದ್ರಾಗ ಗ್ಯಾದ್ರಿಂಗ್ ಒಂದು ಬಂತು, ಕಟ್ಟಿರಿ ಕಟ್ಟಿರಿ ಅಂತ ಅವ್ರು ಭಾಳ ವಿಚಾರ ಮಾಡಾಕತ್ತಾರ. ಹಿಂಗಾಗಿ ಮೊದಲು ಸ್ಕೂಲ್ ಫೀಸ್ ಕಟ್ಕೊತೀನಿ ರೀ. ಹಂಗೆ ಸ್ಕೂಲ್ ಫೀಸ್ ಅಂತಂದ್ರೆ ನನ್ಗೆ ಅವ್ರ ಕ ಫೋನ್ ಹಚ್ಚಿ ಹಚ್ಚಿದಾಗ ಒಮ್ಮೆ ಹೇಳಿ ಹೇಳಿ ಬೇಸರ ಆಗೈತೆ ರೀ. ಕಟ್ತೀನಿ ರೀ ಟೀಚರ್ ಕಟ್ತೀನಿ ಅಂತೇಳಿ. ಇವತ್ತು ಅದ್ರದ್ದಿಟ್ಟು ಅಲ್ಲೆಲ್ಲ ಫ್ರಾಕಿಂದು ಎಲ್ಲ ಸಾಲ್ಯಾನ ರೊಕ್ಕದೆಲ್ಲ ಕ್ಲೋಸ್ ಮಾಡಿದೆ. ಇನ್ನು ಇದೊಂದು ಐತೆ ರೀ, ಅಕ್ಕಿದು ಡ್ಯಾನ್ಸ್ ಎಲ್ಲ ಬೇಕಲ್ರಿ ಪ್ರಿಪರೇಷನ್ನ.
ಅದ್ರ ತಕ್ಕ ಹೇರ್ಬೆಂಡು ಬಳೆ ಎಲ್ಲ ಬೇಕಂತ ಟೀಚರ್ ಫೋನ್ ಹಚ್ಚಿ ಹೇಳ್ಯಾರ. ನೋಡ್ತೀನಿ ರೀ, ಹೋಗೋದಾರ ಹೋಗ್ತೀನಿ, ನಿಮಗೂ ಶೇರ್ ಮಾಡ್ತೀನಿ. ಮತ್ತು ಸ್ನೇಹಿತರೆ, ಎಲ್ಲ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನಂದು ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ಮತ್ತು ಮತ್ತೇನು ಹೇಳ್ಬೇಕಂದ್ರೆ ಇವತ್ತಿನ ಡೇ ಹಿಂಗಿತ್ತು ನೋಡಿ ನಂದು. ಇಷ್ಟು ಖುಷಿ ಬೇಜಾರಿನಾಗಿದ್ದರು ಲಾಸ್ಟಿಗೆ ಒಂದು ಖುಷಿ ಸಿಕ್ತಲ್ಲ, ಅದೇ ಒಂಥರ ಖುಷಿ ಆಯ್ತು ನೋಡಿ. ಏನು ಮಾಡೋದ್ರಿ, ಪ್ರತಿಯೊಂದು ಹೆಣ್ಮಕ್ಳು ನನ್ನ ಥರ ಇರೋರು ಇನ್ನೂ ಯಾರು ಪಗಾರ ಮಾಡಿಸ್ಕೊಂಡಿಲ್ಲ. ವಿಧಿ ವಿಧಿ ವಿಧವಾ ವೇತನ ಪಗಾರ ಮಾಡಿಸ್ಕೊಳ್ಳಿ, ನೀವು ಕೂಡ ಮಾಡಿಸ್ಕೊಳ್ಳಿ, ಅದಕ್ಕಾರ ಎಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರು ತೀರ್ಕೊಂಡು ಹೋದವ್ರು ಮಾತ್ರ ಬರೋದಿಲ್ಲ. ಜೀವನ ಮಾಡೋದು ಭಾಳ ಕಷ್ಟ ಐತಿ ಮಕ್ಕಳು ತೊಗೊಂಡು ಎಲ್ಲ. ಅದು ನಮ್ಮ ಸ್ಥಾನದಾಗಿದ್ದವ್ರಿಗೆ ಅಷ್ಟೇ ಕಷ್ಟ ಏನನ್ನೋದು ಗೊತ್ತಾಗುತ್ತೆ. ಈ ಸ್ಥಾನ ಯಾರು ಅನುಭವಿಸ್ತಿರ್ತೀವಿ ರೀ ಅವ್ರಿಗೆ ಪಕ್ಕ ಮಾತ್ರ ಈ ನಮ್ಮ ಕಷ್ಟ ಏನನ್ನೋದು ಅರ್ಥ ಆಗೇ ಆಗುತ್ತೆ. ಈ ಸ್ಥಾನದಾಗ ಎಲ್ಲರವರಿಗೆ ಅರ್ಥ ಆಗಲ್ಲ ಅಂತ ನಾ ಹೇಳಲ್ಲ. ಕಷ್ಟದಾಗಿದ್ದು ಕಷ್ಟ ಅಂತ ಯಾರಿಗೆ ಅನುಭವ ಆಗೈತೆ ಜೀವನದಾಗ ಅವ್ರಿಗೆಲ್ಲ ಗೊತ್ತಾಗತ್ತೆ. ಕಷ್ಟದ ಬೆಲೆನೇ ಗೊತ್ತಿಲ್ಲೋರಿಗೆ ಗೊತ್ತಾಗಲ್ಲ ನಮ್ಮ ಕಷ್ಟ ಏನನ್ನೋದು. ಆದ್ರೆ ನಮ್ಮ ಸ್ಥಾನದಾಗ ನಿಂತು ಮಕ್ಕಳು ಒಂದು ಮಟ್ಟಿಗೆ ಹಚ್ಬೇಕು, ಎಲ್ಲ ಜವಾಬ್ದಾರಿ ನಮ್ಮ ಮ್ಯಾಗ ಇರ್ತೈತೆ. ಅಂದ್ರೆ ಮನೆ ಜವಾಬ್ದಾರಿ ಆಗಿರ್ಬೋದು, ಇವಾಗ ಟೀಚಿಂಗ್ ಜವಾಬ್ದಾರಿ, ಬಟ್ಟೆ ಗಿರಾಕಿ ಬಂದ್ರೆ ಬಟ್ಟೆ ಗಿರಾಕಿ, ಮತ್ತು ಮಕ್ಳು ಶಾಲಿ, ಮಕ್ಕಳದು ಹೋಗುತನ ಅವ್ರು ರೆಡಿ ಮಾಡೋದು, ಮನೆ ಕೆಲಸ ಎಲ್ಲನೂ ಮಾಡ್ಬೇಕಂದ್ರೆ ಈ ಸ್ಥಾನದಾಗ ನಿಂತು ನಿಭಾಯ್ಸೋದು ಕಷ್ಟ ಆಗುತ್ತಂತ ನಾ ಅಂತೀನಿ. ನಿಮಗೆ ಏನು ಅನ್ಸುತ್ತೆ ಈ ಸ್ಥಾನದಾಗಿದ್ದವ್ರಿಗೆ? ಯಾರಾದರೂ ಇದ್ರೆ ಅಕ್ಕ ನಾ ಯಾರಾದರೂ ನಮ್ಮ ಸ್ಥಾನದಾಗಿದ್ದವರು ಧೈರ್ಯವಾಗಿರಿ, ಆದಷ್ಟು ಕುಗ್ಗಬೇಡಿ. ಕುಗ್ಗದೆ ಇವತ್ತಿನ ನಂದು ನಿನ್ನೆ ಸಮಸ್ಯೆ ಇವತ್ತಿಲ್ಲ, ಇವತ್ತಿನ ಸಮಸ್ಯೆ ನಾಳೆಗಿರಲ್ಲ. ಹಾಗೆ ಜೀವನ ಅಂದಮ್ಯಾಗ ಸಣ್ಣ ಪುಟ್ಟ ಬೇಸರಗಳು ಬರೋದು. ಆ ಬೇಸರಗಳಕ್ಕೆ ಅದೇ ಮನಸ್ಸು ಕೊಟ್ಟು ನಾವು ಬೇಜಾರು ಮಾಡ್ಕೊಂಡು ಕುಂತ್ರೆ ಒಂದ್ರದಾಗರ ತೃಪ್ತಿ ಕಾನೂನು ಸ್ನೇಹಿತರೆ. ಅಷ್ಟರಾಗೂ ಬೇಸರ ಕಂಡ್ರೆ ಅಷ್ಟು ಸರಿಯಲ್ಲ. ಇವಾಗ ನೋಡಿ ಎಂಥ ನಾನು ಹೆಂಗೆ ಹೇಳ್ಬೇಕಂದ್ರೆ ಹಡಗು ಇರುತ್ತೆ ಸ್ನೇಹಿತರೆ, ಹಡಗು ಅಷ್ಟು ಭಾರ ಆಗಿರುತ್ತಂದರೂ ಅದು ನೀರಿನ ಮ್ಯಾಗ ಸಾಗ್ತಾ ಇರುತ್ತೆ ರೀ. ಯಾಕಂದ್ರೆ ಸಾಗಲೇಬೇಕು ರೀ ನೀರಿನ ಮ್ಯಾಗ. ಅಷ್ಟು ವಜ್ಜೆ ಐತೆ ಅಂತದೇನು ಮುಡು ಮುಣುಗುತ್ತೇನು ರೀ ಹಡಗ? ಮುನುಗಲ್ಲ. ಹಂಗೆ ನಮ್ಮಂಥವ್ರ ಜೀವನ ನೋಡಿ, ಹಡಗು ಹೆಂಗೆ ವಜ್ ಅಷ್ಟು ವಜ್ಜೆ ಇತ್ತಂದರೂ ನೀ ಹೊಳ್ಯಾಗ ಹೆಂಗೆ ಸಾಗಿ ಸಾಗಿ ಹೋಗುತ್ತೆ ರೀ ಅದು. ಹಂಗೆ ನಮ್ಮ ಜೀವನನೂ ಬೇಸರ, ದುಃಖ, ನೋವು ಅನ್ನೋದು ಹಂಗೆ ಸಾಗಲೇಬೇಕು ರೀ ಜೀವನ್ದಾಗ ಮುಂದುವರಿಲೇಬೇಕು. ಈ ಇವಾಗಿದ್ದ ಬೇಜಾರು, ದುಃಖ, ನೋವು ಮತ್ತು ಯಾವತ್ತೂ ಇರುವುದಿಲ್ಲ. ಮುಂದೆ ಮಕ್ಳು ದೊಡ್ಡವು ಆದವು ಅಂದ್ರೆ ಮತ್ತೆ ಮುಂದೊಂದಿಷ್ಟು ಒಳ್ಳೇದಾಗುತ್ತೆ ಅನ್ನೋ ಭರವಸೆ ಐತೆ. ಆದರೆ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ನನ್ನ ಜೀವನದಾಗ ನಾನು ಪಡ್ಕೊಳಕ್ಕಿಂತ ಕಳ್ಕೊಂಡಿದ್ದು ಭಾಳ ಅಂತ ನನಗೆ ಅನಿಸ್ಬಿಟ್ಟೈತಿ. ಅದ್ರ ಬಗ್ಗೆನೇ ಭಾಳ ಬೇಜಾರಾಗೈತೆ ನೋಡಿ. ನನಗೆ ನಿನ್ನೆ ಸುಟ್ಟಾಯ್ತು, ಇವತ್ತಿನ ಸುಟ್ಟಾಯಿತು. ಯಾಕಪ್ಪ ದೇವ್ರು ಇಷ್ಟು ಕಾಡ್ತಾನೆ ನನಗೆ ಜೀವನದಾಗ?
ಏನೂ ಸುಖ ಇಲ್ಲ, ನೆಮ್ಮದಿ ಇಲ್ಲ. ಏನೋಪ್ಪ ಜೀವನ ಮಕ್ಕಳು ಪಕ್ಕಳು ತಗೋ ಮಾಡ್ಕೊಂಡು ತಿಂದೇನಂದ್ರು ಆ ಕಡೆ ಈ ಕಡೆ ಚುಚ್ಚು ಚುಚ್ಚು ಮಂದಿ ಭಾಳ ರೀ. ಜನರ ಜನರ ಮಾತುಗಳು ಕೇಳಬೇಕು. ಫಸ್ಟ್ ಮೇನ್ ಹೇಳ್ಬೇಕಂದ್ರೆ ಜನರ ಮಾತಿಗೆ ನಾ ಭಾಳ ಟೆನ್ಷನ್ ಆಗಿದ್ದು. ನೋಡಿ ಸ್ನೇಹಿತರೆ, ಹಂಗಾಯ್ತು ಹಿಂಗಾಯ್ತು, ನಮ್ಮ ಪಾಡಿಗೆ ನಾವಿದ್ದು ಜೀವನ ಮಾಡಾಕತ್ರು ಏ ವಿಡಿಯೋ ಮಾಡ್ತಾಳೆ, ಆ ಥರ ಮಾಡ್ತಾಳೆ, ಈ ಥರ ಮಾಡ್ತಾಳೆ. ನಾನು ವಿಡಿಯೋ ಮಾಡಿದ್ರೆ ಏನು ರೀ, ಯಾರಿಗ್ಯಾರ ಏನಾರ ಯಾರ ಬಗ್ಗೆ ಹೇಳ್ತೀನಿ, ಯಾರ್ದಾರ ವಿಷಯ ತೆಗಿತೀನಿ ವಿಡಿಯೋದಾಗ. ನಂದು ಎಷ್ಟು ಇರುತ್ತೆ ನನ್ನ ಲೈಫ್ ಸ್ಟೈಲ್ ಅಷ್ಟೇ ತೋರಿಸ್ತಿರ್ತೀನಿ. ನನ್ನ ಡೈಲಿ ರೊಟೀನ್ ಏನಿರುತ್ತೆ ಅದು ನಿಮಗೂ ಶೇರ್ ಮಾಡಿಸ್ತೀನಿ. ಅದ್ರ ಬಗ್ಗೆ ನಿಮಗಾದ್ರೆ ಏನಾದ್ರು ಅನಿಸಿದ್ರೆ ನಾನು ಯೂಟ್ಯೂಬ್ನ ವಿಡಿಯೋ ಮಾಡೋ ಸಲಾಗ ನಿಮಗಾದ್ರೆ ಅವ್ರು ಅಂತಾರೆ, ಇಲ್ಲೆಲ್ಲರೂ ಅಂತಾರೆ, ಈ ಜನಗಳ ಮಾತಿಗೆ ನನಗೆ ಕಿವಿ ಕೊಟ್ಟು ನಿನ್ನೆ ಇವತ್ತು ಫುಲ್ ಬೇಜಾರಾಗಿದೆ, ಇವತ್ತು ಮತ್ತೆ ಟೆನ್ಷನ್ ಹೋಗ್ಲಿ ಬಿಡಪ್ಪ ಅಂತ ಒಳ್ಳೆ ಅದು ನೆನಪಾದ್ರೇ ಅದೇ ಬರುತ್ತೆ ನೋಡಿ. ಯಾಕಪ್ಪ ಜನ ನಾನು ಇಷ್ಟು ಮಾಡ್ಕೊಂಡು ತಿನ್ನಾಕತ್ರು ಬ್ಯಾಡಪ್ಪ, ಎರಡು ವರ್ಷ ಶ್ರವಣ್ ಕುಮಾರ ಎರಡು ವರ್ಷ ಇದ್ದರು ನಾ ಬ್ಯಾಡ, ನನ್ನ ಗಂಡ ಮನ್ಯಾಗ ಇರಬೇಕು, ಗಂಡ ಮನ್ಯಾಗ ಇದ್ರೆ ಅದೊಂದು ಹಾದಿ ಬೇರೆ ಅಂತೇಳಿ ನಾನು ತಿಳ್ಕೊಂಡು ಬಂದು ಗಂಡ ಮನ್ಯಾಗಿದ್ದು ಇಷ್ಟು ತಿಳು ಬಾಳೆ ಮಾಡಿದರೂ ಜನ ಹಿಂಗೆ ಯಾಕೆ ಮಾತಾಡ್ತಾರೆ ನನಗಂತ ಒಂದು ಗೊತ್ತಾಗವಲ್ದು ರೀ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕೋ ಮರಿಬೇಡಿ. ಒಂದು ಸ್ವಲ್ಪ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಕಷ್ಟದಾಗೂ ಏನೇ ಕಷ್ಟ ಇರಲಿ ಏನೇ ಇರಲಿ, ನನ್ನ ದುಃಖ ಎಷ್ಟೇ ಇರಲಿ, ನಾನು ಅದನ್ನು ಮರೆತು ಅದನ್ನ ನೋವು ಎಲ್ಲ ಮರೆತು ನಿಮ್ಮ ನಿಮ್ಗೆ ವಿಡಿಯೋ ಒಂದು ದಿನ ವಿಡಿಯೋ ತಪ್ಪಿಸ್ಬಾರ್ದು, ನಾನು ವಿಡಿಯೋ ಹಾಕಲೇಬೇಕು, ನನ್ನ ಕಷ್ಟಕ್ಕೆ ನಾನು ಸ್ಪಂದಿಸಲೇಬೇಕು ಅಂತ. ಯಾಕಂದ್ರೆ ಒಂದಿನಾರ ಪೇಮೆಂಟ್ ತೊಗೊಂಡು ಅನ್ನೋರ ಬಾಯಿ ಮುಚ್ಚಿಸ್ಬೇಕು ಅನ್ನೋದು ಭಾಳ ಇದೆ ಸ್ನೇಹಿತರೆ. ಅದೆಲ್ಲ ನಿಮ್ಮ ಪ್ರೋತ್ಸಾಹ ನಿಮ್ಮ ಬೆಂಬಲ ಇರಬೇಕು. ನೋಡಿ ಸ್ನೇಹಿತರೆ, ಈ ಕೈಲಿ ವಿಡಿಯೋ ಹಿಡಿದು ಹಿಡಿದು ಮಾಡಿ ಕೈ ನುಸಾಕತ್ರೂ ಬಿಡಂಗಾಗಲ್ದು ಜಲಮ ವಿಡಿಯೋ ಮಾಡಲೇಬೇಕಂತೇಳಿ ಇಷ್ಟು ಶಕ್ ಶ್ರಮ ತೊಗೊಂಡು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ. ಅನ್ನೋರ್ಗೇನು ಗೊತ್ತಿರುತ್ತೆ ರೀ, ಫೋನ್ ಕ್ಯಾಮ್ರಾ ಹಿಡಿತಾ ವಿಡಿಯೋ ಮಾಡ್ತಾ ಬಿಡ್ತಾ ಯೂಟ್ಯೂಬ್ಗೆ ಎಲ್ಲ ಇಡೀ ಜಗತ್ತೇ ನೋಡುತ್ತಾ. ನಾನು ಇಡೀ ಜಗತ್ತೇ ನೋಡೋಂಥ ತಪ್ಪು ಏನು ಮಾಡೀನಂತ ನನ್ನ ವಿಚಾರ ರೀ. ನಾ ಅಂಥ ತಪ್ಪು ಮಾಡಿದ್ದಾರೆ ಏನು ರೀ, ಮಂದಿ ಅಂತಾರಂತೇಳಿ ನಾನು ವಿಡಿಯೋ ಮಾಡೋದು ಮಾತ್ರ ಬಿಡಲ್ಲ. ನನಗೆ ಎಷ್ಟೇ ಕಷ್ಟವಾಗಲಿ, ಬೇಸರವಾಗಲಿ, ನನಗೆ ದುಃಖವಾಗಲಿ, ಏನೇ ಆಗಲಿ ನಿಮ್ಗೂ ಮಾತ್ರ ಖಂಡಿತ ಶೇರ್ ಮಾಡ್ತಿರ್ತೀನಿ. ಯಾಕಂದ್ರೆ ನಾನು ಆ ವಿಡಿಯೋ ಮಾಡೋಕೆ ನನಗೆ ಯೂಟ್ಯೂಬ್ನಿಂದ ನಾ ಕಲ್ತಿದ್ದು ಭಾಳ ಐತೆ, ನಾ ತಿಳ್ಕೊಂಡಿದ್ದು ಭಾಳ ಐತೆ. ನನಗೆ ನನಗೇನು ಗೊತ್ತಿದ್ದಿಲ್ಲ ಸ್ನೇಹಿತರೆ. ಇವಾಗ ನನಗೇನು ಗೊತ್ತಿರ್ಲಿಕ್ಕೂ ನಾ ಹಿಂಗೆ ವಿಡಿಯೋದಾಗ ಕೇಳಿದ್ರು ಕಮೆಂಟ್ ಮೂಲಕ ನಾನು ತಿಳಿಸ್ಯಾರ. ಅವ್ರಿಗೆಲ್ಲ ಒಂದು ದೊಡ್ಡ thanks ಹೇಳ್ತೀನಿ. ನನ್ನ ಫ್ಯಾಮ್ಲಿ ಅಂತ ತಿಳ್ಕೊಂಬಿಟ್ಟು ನಾನು ಇವತ್ತು ವಿಡಿಯೋ ಹಾಕ್ಲಿಕ್ಕೆ ನನ್ನ ಫ್ಯಾಮ್ಲಿಗೆ ಏನೋ ಮಿಸ್ ಆಯಿತು ಅಂತ ನನಗೆ ಅನ್ಸುತ್ತೆ. ನನ್ನ ವಿಡಿಯೋ ಬರ್ಲಿಕ್ಕಂದ್ರೆ ನಿಮಗೆ ಯಾವ ಥರ ಅನ್ಸುತ್ತಂತ ಕಮೆಂಟ್ ಹಾಕಿ. ನಾನು ಒಂದಿನನೂ ವಿಡಿಯೋ ಮಿಸ್ ಮಾಡಿಲ್ಲ. ನನಗೆ ಇವತ್ತು ವಿಡಿಯೋ ಹಾಕ್ಬಾರ್ದು ಅನ್ನೋದಾಯಿತು. ನಾನು ವಿಡಿಯೋ ಹಾಕ್ಲಿಕ್ಕಂದ್ರೆ ನನ್ನ ಫ್ಯಾಮ್ಲಿಗಳು ನೋಡ್ತಿರ್ತಾರೆ, ಅವ್ರು ಯಾಕೆ ಯಾಕೆ ಕಮೆಂಟ್ ಬರ್ತಾ ಇದ್ಬಿಡ್ತಾ, ಅಕ್ಕ ಯಾಕೆ ವಿಡಿಯೋ ಹಾಕಲಿಲ್ಲ, ಅಕ್ಕ ಯಾಕೆ ಹಾಕಲಿಲ್ಲ ಅಂತ. ಅವ್ರು ನೀವು ಮಿಸ್ ಮಾಡ್ಕೋತೀರಿ, ನಾನು ಮಿಸ್ ಮಾಡ್ಕೋತೀನಿ ಅಂತ ನಾನು ವಿಡಿಯೋ ಇನ್ನು ಎಷ್ಟೇ ಅಂದು ಬೇಸರ ಇರಲಿ, ದುಃಖ ಇರಲಿ, ಯಾರೋ ಜನ ಏನೋ ಅನ್ನಲಿ, ಜನಗಳ ಮಾತಿಗೆ ಕಿವಿ ಕೊಳ್ಳಾರ್ನ ವಿಡಿಯೋ ಮಾಡಿ ಹಾಕಿರ್ತೀನಿ. ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಒಮ್ಮೆ thank you so much ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ. ಕ್ಯಾಮ್ರಾ ಹಿಡಿದು ಹದಿನೇಳು ನಿಮಿಷ ವಿಡಿಯೋ ಆಯ್ತು ರೀ. ಕ್ಯಾಮ್ರಾ ಹಿಂಗೆ ಬರೀ ಹಿಡ್ದೇ ಮಾಡೀನಿ ರೀ. ಈ ಥರ ಈ ಕೈಗೆ ಹಿಡ್ದೆ, ಈ ಈ ಸೈಡ್ ಹಿಡ್ದೆ. ಇದು ಈ ಕೈ ಜಾಸ್ತಿ ಹಿಡಿಸ್ಕೊಡಲ್ಲ ರೀ, ಕೈ ನುಸುತ್ತಾ.
ಸ್ಟ್ಯಾಂಡ್ ತೊಗೊಳಕ್ಕೂ ಯೋಗ್ಯತೆ ಇಲ್ಲ ನನಗೆ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಬರಲಿ ಯೂಟ್ಯೂಬ್ ಪೇಮೆಂಟ್ ಬರಲಿ ಅಂತ ಕುಂತೀನಿ. ಬಂತಂದ್ರೆ ಜೀವನನೇ ಕಷ್ಟ ಆಗೈತಿ, ಸ್ಟ್ಯಾಂಡ್ ಎಲ್ಲಿ ತೊಗೋಬೇಕು ರೀ? ಏನೋ ಅಂತಾರಲ್ರಿ, ಇರಾಕೆ ಮನೆ ಒಂದಿದ್ರೆ ಎಲ್ಲನೂ ಕೊಂಡೇ ತಿನ್ಬೇಕು ನಾವು, ಎಲ್ಲನೂ ಕೊಂಡು ತಿನ್ನಬೇಕು, ಕೊಂಡ ಎಲ್ಲ ಥರನೂ ಕೊಂಡ್ಬೇಕಂದ್ರೆ ಕಷ್ಟ ಇದೆ ನೋಡಿ. ಈ ಕೈ ನುಸ್ತು, ಈ ಕೈ ಬಿಟ್ಟೆ. ಮನೆ ಐತಂದ್ರು ಮನೆ ನನ್ನ ಹೆಸರಲ್ಲೇ ಇಲ್ಲ ಸ್ನೇಹಿತರೆ. ಇನ್ನೂ ನಾ ಜೀವನ ಕಷ್ಟ ಇದೆ ನೋಡಿ, ಏನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ಇನ್ನೂ ಜೀವನ ಹೋರಾಡೋದು ಭಾಳ ಇದೆ ನಂದು, ಇನ್ನೂ ಹೋರಾಡಬೇಕು, ಇನ್ನೂ ಮಕ್ಕಳು ದೊಡ್ಡ ಆಗಬೇಕು, ಮಕ್ಕಳು ಮೆಟ್ಟಿಗೆ ಹಚ್ಚಬೇಕು, ಎಲ್ಲನೂ ಕಷ್ಟ ಇದೆ ನೋಡಿ. ಏನು ಹೊಲ ಹೊಲ ಇದ್ದವ್ರಿಗೆ ನಿಂದ್ರಕ್ಕಾಗಲ್ಲ ಹಳ್ಳಿ ಕಡೆ. ಹಳ್ಳಿನೇ ಒಂಥರ ಬೆಸ್ಟ್ ಅಂತ ಹೇಳ್ಬೋದು. ನಾನು ಬಟ್ಟೆ ಟಿಚಿಂಗ್ದು ವ್ಯಾಪಾರದ್ದು ನೋಡಿದ್ರೆ ಸಿಟಿ ಬೆಸ್ಟ್ ಅಂತ ಅನ್ಸುತ್ತೆ. ಸಿಟಿ ಯಾಕೆ ಬೆಸ್ಟು, ಹಳ್ಳಿ ಯಾಕೆ ಬೆಸ್ಟ್ ಅನ್ ಬೆಸ್ಟು ಅಂತ, ಸಿಟಿಯಾಗಿರೋದು ಬೆಸ್ಟು, ಹಳ್ಳಿಯಾಗಿರೋದು ಬೆಸ್ಟ್, ಅದ್ರ ಅದು ಅದ್ರದ್ದು ಏನಾದರೂ ವಿಡಿಯೋ ಬೇಕಾದ್ರೆ ಕಮೆಂಟ್ ಹಾಕಿ. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ನನಗೇನು ಗೊತ್ತಿರುತ್ತೆ ಅದನ್ನು ನಿಮಗೂ ಶೇರ್ ಮಾಡ್ತಿರ್ತೀನಿ. ನನ್ನ ನನಗೆ ನನಗೆ ಒಂದು ಕಡೆ ನೋಡ್ರೆ ಹಳ್ಳಿ ಬೆಸ್ಟ್ ಅನಿಸುತ್ತೆ, ಇನ್ನೊಂದು ಕಡೆ ಸಿಟಿ ಬೆಸ್ಟ್ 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 ಅನಿಸುತ್ತೆ. ಅದು ಬೇಕಕ್ಕ ಹಳ್ಳಿಗೆ ಸಿಟಿಗಿರೋ ವ್ಯತ್ಯಾಸವನ್ನು ತಿಳಿಸಿ ಅಕ್ಕ ಅಂತ ನೀವು ಕಮೆಂಟ್ ಮೂಲಕ ಕೇಳಿದ್ರಂದ್ರೆ ಖಂಡಿತ ನಾನು ಅದ್ರ ಬಗ್ಗೆ ನನಗೇನು ಗೊತ್ತೈತಿ, ನನಗೇನು ಅನುಭವ ಐತಿ, ಅದ್ರ ಬಗ್ಗೆ ಎಲ್ಲನೂ ಮಾಹಿತಿ ಕೊಟ್ಟಿರ್ತೀನಿ. ಇದು ಕೈ ನುಸಾಕತ್ತು ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಹಂಗೆ ಮಾತಾಡಕತ್ತೆ ಮಾತಾಡ್ತಾ ಇರ್ತೀನಿ. Bye, good night.